ಹ್ಮ್
ನಾವು ಎಣ್ಣೆ ಹಚ್ಕೊಂಡು ಮಣ್ಣಾಗ ಓಡಾಡಿದ್ರೆ ನಮ್ಮ ಮೈಗೆ ಎಷ್ಟು ಹತ್ಬೇಕು ಅಷ್ಟು ಹತ್ತೇ ಹತ್ತತಿ.
ಹ್ಮ್
ನಾವು ಯಾರಿಗೂ ನೋಡಿ ನಾವು ಹೊಟ್ಟೆ ಕಿಚ್ಪಡೋದು ಬೇಡ.
ಹಾ ಹಾ
ನಮ್ಗೆ ಅವ್ರು ಊಟ ಮಾಡಿ ಹೊಟ್ಟೆ ಮ್ಯಾಗ ಕೈ ಆಡ್ಸ್ಕೊಂಡು ಹೋದ್ರೆ ಅದೇ ನಮ್ಗೆ ಆಶೀರ್ವಾದ ಸರ್. ಒಂದು ಮಣಿ ಹೆಣ್ಣು ನಮ್ಮನ್ನ ನಂಬಿ ಬಂದಿರ್ತಾರೆ ಅಂದಾಗ, ಈಗ ನಮ್ಮ ಮನೆ ಹೆಣ್ಮಕ್ಳು ಮಂದಿ ಮನೆಗೆ ಹೋದಾಗ ಅವ್ರಿಗೆ ತ್ರಾಸ ಕೊಟ್ರೆ ನಮಗೆ ಹೆಂಗೆ ಆಕತಿ? ಈಗ ಅವ್ರ ತಾಯಿಗೂ ಹಂಗಾರಿ. ಅದನ್ನ ಈಗ ನಾವು ನಮ್ಮ ಮನೆ ಹೆಣ್ಮಕ್ಳಂಗೆ ಅವ್ರನ್ನ ಹೆಣ್ಮಕ್ಳಂಗೆ ಇಟ್ಕೊಂಡ್ಬಿಟ್ರೆ ಅವ್ರು ನಮ್ಮನ್ನ ಸರಿಯಾಗಿ ನೋಡೇ ನೋಡ್ತಾರೆ ರೀ.
ಅಗ್ದಿ ಸರಳ.
ಅದು ಬರ್ತೈತಿ ಸರಳ. ಇಲ್ಲಿ ನಾವು ಮೊದಲು ನಾ ನಂಬದ್ರಿ, ಎರಡು ಕೈ ಕುಡಿದ್ರೆ ಚಪ್ಪಾಳೆ ಆಕತ್ರಿ.
ಹಾ
ಅದು ಮೊದಲು ನಾವು ತಲೆಯಾಗ ಇಟ್ಕೋಬೇಕ್ರಿ.
ಹಾ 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 ಹೌದು.
ಫಸ್ಟ್ ನಮ್ದು ಒಲಿ ಮೇಲೆ ರೀ. ಅದು ಹೆಂಗ್ರಿ ಹಿಂಗೆ ಉಬ್ಬಿದ ರೊಟ್ಟಿ ಮಾಡ್ತಿದ್ರಿ, ಫುಲ್ ಉಬ್ಬಿ ಪುರಿ ಹಂಗೆ ಉಬ್ಬಿದ ರೊಟ್ಟಿ ರೀ.
ಹ್ಮ್ ಹ್ಮ್
ಅವಂತೂ ಮುಂಬೈ ಇಂಗ್ಲೆಂಡ್ ಸಹಿತ ಹೋಗ್ಯಾವ್ರಿ.
ಹೌದಾ?
ಹಾ, ಈಗೂ ನೀವು ಡೈಲಿ ಊಟನೂ ನಮ್ದು ಕೆನಡಾಕ್ ಹೋಗ್ತಾವ್ರಿ, ಅಮೇರಿಕಾಕ್ ಹೋಗ್ತೈತ್ರಿ ಈಗ ಹೋಳ್ಗಿ.
ಇಂಗ್ಲೆಂಡ್ಗೆ ಒಂದು ಎರಡ್ನೂರು ರೊಟ್ಟಿ ಹೋದ್ರಿ, ಒಂದು ಎರಡು ಕೆ ಜಿ ಕೆಂಪು ಚಟ್ನಿ ರೀ. ಅವಕಾಶ ರೀ
ಈಗಲೂ?
ಈಗ್ಲೂ ರೀ, ಇವತ್ತೇ ರೀಸೆಂಟಾಗಿ ಇವತ್ತೇ ನಾವು ನೂರ್ ರೊಟ್ಟಿ ಕೊಟ್ಟಿವ್ರಿ.
ಈಗಲೂ ರೀ
ಅಮೇರಿಕಾಕ್ ಹೋಗೋದೈತ್ರಿ, ಕೆನಡಾಕ್ ಹೋಗೋದೈತ್ರಿ.
ಹ್ಮ್
ಶೇಂಗಾದ ಹೋಳ್ಗಿ ಒಯ್ತಾರೆ, ಶೇಂಗಾ ಚಟ್ನಿ, ಕೆಂಪ್ ಚಟ್ನಿ ಎಲ್ಲಾರು.
ಕೆಂಪು ಚಟ್ನಿ ಅಂತೂ ಕೆ ಜಿ ಗಟ್ಟಲೆ ಹೋಯ್ತಾರೆ.
ಹಾ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಧಾರವಾಡದಲ್ಲಿದ್ದೀನಿ. ಧಾರವಾಡದಲ್ಲಿ ಒಂದು ಒಳ್ಳೆ ಊಟ ಅಂದ್ರೆ ಇನ್ಯಾವ ಹೋಟೆಲ್ ನೆನಪಾಗುತ್ತೆ ಹೇಳ್ರಿ? ಬಸಪ್ಪ ಖಾನಾವಳಿಗೆ ಬಂದಿದ್ದೀನಿ. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಶುರುವಾಗಿರ್ತಕ್ಕಂಥ ಈ ಹೋಟೆಲ್ಲು ಇನ್ನು ಆರು ವರ್ಷ ಬಂದರೆ ನೂರು ವರ್ಷಕ್ಕೆ ಕಾಲಿಡಲಿದೆ. ಅದ್ರ ಪ್ರಯುಕ್ತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಬಸಪ್ಪ ಖಾನಾವಳಿಯ ಇತಿಹಾಸದ ಜೊತೆಗೆ ಊಟ ಹೇಗಿತ್ತು ಏನು ಎಲ್ಲವನ್ನು ತಿಳಿಸ್ತೀನಿ. ಧಾರವಾಡದ ಈ ಬಸಪ್ಪ ಹೋಟೆಲ್ಗೆ ತಮಗೆ ಸ್ವಾಗತ ಗೆಳೆಯರೇ. ಅಮ್ಮ ನಮಸ್ತೆ.
ನಮಸ್ಕಾರ ಸರ್, ನಾನು ಚೆನ್ನಾಗಿದ್ದೇನೆ ರೀ ಸರ್, ನೀವು ಚೆನ್ನಾಗಿದ್ದೀರಲ್ಲ?
ಅಮ್ಮ ಹೇಗಿದ್ದೀರಿ? ಹಾ, ಚೆನ್ನಾಗಿದ್ದೀನಿ.
ಹ್ಞೂ ರೀ.
ನಿಮ್ಮ ಬಸಪ್ಪ ಖಾನಾವಳಿಗೆ ಇನ್ನ ಆರು ವರ್ಷ ಹೋದ್ರೆ ನೂರು ವರ್ಷ ಅಂತ ಕೇಳಿದೆ.
ನೂರು ವರ್ಷ ಆಗುತ್ತೆ ರೀ ಸರ್.
ಹಾ,
ಇಪ್ಪತ್ತಾರರಾಗೆ ಶುರುವಾಗೈತೆ ರೀ ನಮ್ಮ ಖಾನಾವಳಿ, ಹತ್ತೊಂಬತ್ತು ನೂರ ಇಪ್ಪತ್ತಾರಕ್ಕೆ ರೀ.
ಓ, ಇಪ್ಪತ್ತಾರಕ್ಕೆ ಶುರು ಆಯ್ತು.
ಇಪ್ಪತ್ತಾರಕ್ಕೆ ಶುರುವಾಗೈತೆ ರೀ. ಇಪ್ಪತ್ತಾರಕ್ಕೆ ಬೇರೆ ಕಡೆ ಐತ್ರಿ ಸರ್, ಬೇರೆ ಕಡೆ ಇತ್ತು.
ಹಾ
ಮೂವತ್ತರಿಂದ ಮಾತ್ರ ಇದೇ ಸ ಸ್ಥಾನದೊಳಗೆ ಐತ್ರಿ ಸರ್.
ಹಾ, ಹೆಂಗ್ ಶುರು ಆಯ್ತು ಅದು, ಹೆಂಗ್ ನೆನಪಿದ್ಯಾ ನಿಮ್ಗೆ?
ಅದು ಹ್ಞೂ ರೀ, ನಮ್ಮ ಅಪ್ಪ ರೀ, ನಮ್ಮ ಮಾವಾರ ರೀ ಅವ್ರು.
ಹಾ, ಮಾವರು ಶುರು ಮಾಡಿದ್ದು.
ನಾವು ಮಾವ ಮಾವಾರ ಶುರು ಮಾಡಿದ್ರಿ.
ಏನವ್ರು?
ಅವ್ರ ಬಬಲೇಶ್ವರ ಅವ್ರದ್ದು, ಬಿಜಾಪುರ ಹತ್ರ ಬಬಲೇಶ್ವರ ರೀ.
ಹಾ
ಅವ್ರಿಗೆ ಹೊಲ ಮಾಡ್ಲಿಕ್ಕೆ ಹೊಲ ಇತ್ತು ರೀ ನಮ್ದು.
ಹಾ
ಹೊಲ ಒಂದು ಇಪ್ಪತ್ತು ಇಪ್ಪತ್ತೆರಡು ಎಕರೆ ಹೊಲ ಇತ್ತು ರೀ.
ಹಾ
ಅದು ಅವ್ರಿಗೆ ಮಾಡೋಕ್ಕಾಗಲ್ಲ ಅಂಥೇಳಿ ಅವ್ರೇನು ಮಾಡಿದ್ರಿ, ಅಲ್ಲಿಂದ ಬಿಟ್ಟು ಈ ಕಡೆ ಬಂದ್ರಿ.
ಹಾ
ಇಪ್ಪತ್ತ ಐದರಾಗದು ಹಿಂಗೆ ಬಂದಾರ್ರಿ.
ಹಾ
ಬಂದು ಸ್ವಲ್ಪ ಆ ಕಡೆ ಈ ಕಡೆ ಅಲ್ದಾಡೋ ತನಕ ಒಂದು ವರ್ಷ ದಾಟಿ ಹೋಗೈತ್ರಿ. ಇಪ್ಪತ್ತಾರರಿಂದ ಮೂವತ್ತನೇ ಇಸ್ವಿ ತನಕ ನಾಲ್ಕು ವರ್ಷ ಇಲ್ಲಿ ಪಬ್ಲಿಕ್ ಸ್ಕೂಲ್ ಅದಲ್ರಿ.
ಹಾ
ಆ ಪಬ್ಲಿಕ್ ಸ್ಕೂಲ್ ಒಳಗೆ ಇಪ್ಪತ್ತು ಹುಡುಗರು ಪೂರ್ಣ ಪ್ರತಿಯೊಂದೆಲ್ಲ ಮಾಡ್ಕೊಂತ ಅಡಿಗೆ ಮಾಡ್ಕೊಂತ ಬಂದ್ರಿ ಅವ್ರು.
ಹ್ಮ್ ಹ್ಮ್
ಅಡಿಗೆ ಮಾಡ್ಕೊಂತ ಬಂದು ಈ ಮೂವತ್ತನೇ ಇಸ್ವಿಯಿಂದ ಈ ಜಾಗ ಇದನ್ನ ತೊಗೊಂಡ್ರಿ.
ಹ್ಮ್
ಈ ಜಾಗ ತಗೊಂಡು ಇಲ್ಲಿ ಊಟ ಶುರು ಮಾಡಿದ್ರಲ್ರಿ, ಅವಾಗ ಅದು ಗೌರಿಶಂಕರ್ ಖಾನಾವಳಿ ಅಂತ ಹೆಸರಿಟ್ರಿ ನಮ್ದಕ್ಕೆ, ನಮ್ಮ ಖಾನಾವಳಿಗೆ.
ಹ್ಮ್ ಹ್ಮ್
ಆಮೇಲೆ ಏನು ಮಾಡಿದ್ರಿ, ಸ್ವಲ್ಪ ಎಲ್ಲ ಬೈಕಿ ಹೆಣ್ಮಕ್ಳದ್ದು ಇರ್ತಾರಲ್ರಿ, ಅವ್ರು ಇವ್ರು ಅಡುಗೆ ಮಾಡಿದ್ದನ್ನು ತೊಗೊಂಡು ಹೋಗಿ ಊಟ ಮಾಡಿ, ಏ ಏನು ಸಾರು ಅವ್ರದ್ದು, ಏನು ಊಟ ಅವ್ರದ್ದು, ಅದಕ್ಕೆ ಏ ಬಸಪ್ಪನ ಖಾನಾವಳಿಗೆ ಹೋಗೋಣ, ಬಸಪ್ಪನ ಖಾನಾವಳಿಗೆ ಹೋಗೋಣ ಅಂತ ಹೇಳಿ ಅದು ಗೌರಿಶಂಕರ್ ಹೋಗೇ ಬಿಡ್ತು ಸರ್.
ಹ್ಮ್ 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 ಹಾ,
ಬಸಪ್ಪನ ಖಾನಾವಳಿನ ಆಗಿಬಿಡ್ತಾರೆ ನಮ್ಮ ಖಾನಾವಳಿ ಹೆಸರು, ಅಪ್ಪಾರ ಹೆಸರು ಬಂದು ಬಿಡ್ತೀರ ಅದು.
ಹೌದು.
ಹ್ಞೂ ರೀ, ಹಂಗಾಯ್ತು ಸರ್.
ಬಸಪ್ಪ ಅಂದ್ರೆ ಬಸಪ್ಪ ಅವರು ಯಾವಾಗಲೂ ಶಿವಭಕ್ತ.
ಹಾ, ಶಿವಭಕ್ತರು.
ಹೌದ್ರಿ.
ಹಾ
ಅವ್ರು ಎಲ್ಲರೂ ಪ್ರೀತಿಲೇ ಒಳ್ಳೆ ಅಡಿಗೆ ಮಾಡಿ ನೀಡೋರು, ಎಲ್ಲರಿಗೂ ಬಂದರಿಗೂ ಇಲ್ಲ ಶಿವ ಅನ್ನೋರು.
ಹಾ ಹಾ
ಅಂತ ಒಳ್ಳೆ ಮನುಷ್ಯ ಅನ್ನೋದು ಅದನ್ನ ಈ ಮನುಷ್ಯರ ಸದ ಈ ಮಂದಿನ ಸದ ನಡೆಸ್ಕೊಂಡು ತಗೊಂಡ್ ಹೊಂಟಾರೆ.
ಹ್ಮ್
ಇದೊಂದು ಸಮಾಧಾನಕರ ಮತ್ತು ಸಂತೋಷಕರವಂತ ವಿಷಯ.
ವಿಷಯ. ಹಾ, ನೀವು ಅವಾಗಿಂದ ಇಲ್ಲಿ ಊಟಕ್ಕೆ ಬರ್ತಾ ಇದ್ರಿ, ಹೇಗಿರೋದು ಅವಾಗ?
ಏನಿಲ್ಲ, ಮೊದ್ಲಿಂದ ಬರ್ತಾ ಇದ್ದೆ, ನನಗೆ ಗ್ಯಾಪ್ ಆತು.
ಹಾ ಹಾ
ಮಗ ಬೆಂಗಳೂರಿಗೆ ಹೋದ, ಅಲ್ಲಿಂದ ಮತ್ತೆ ಈಗ ಬಂದೇನಿ.
ಹಾ ಹಾ ಹಾ
ಎಲ್ಲ ನಿಮ್ಮಂಥ ನೆಂಟರು ಇಷ್ಟರು ಭೇಟಿ ಆತು, ಭಾಳ ಸಂತೋಷ ಆತು.
ಏ ಭಾಳ ಖುಷಿ ಆಯ್ತು. ಹಾ, ಎಷ್ಟ್ರಿ ವಯಸ್ಸು ನಿಮ್ಗೆ?
ಆ ನಮಗೆ ಕೇವಲ ಎಪ್ಪತ್ತೈದು ವರ್ಷ ಮಾತ್ರ.
ಕೇವಲ ಕೇವಲ ಎಪ್ಪತ್ತೈದು. ಅದ್ಭುತ. ಈ ಎನರ್ಜಿ ನಮಗೂ ಒಂದ್ ಸ್ವಲ್ಪ ಕೊಡ್ರಿ. ಹಾ
ಅಯ್ಯೋ, ನಿಮ್ಮಂಥ ಎನರ್ಜಿ ನಿಮ್ಮನ್ನ ನೋಡೇ ನನಗೆ ಸಂತೋಷ ಆಗಿದೆ.
ಹಾ
ಇದು ಊಟ ಮಾಡೋಕ್ಕಿಂತ ಹೆಚ್ಚಿಗೆ ಮತ್ತೆ ಮೇಲೆ ಸ್ವೀಟ್ ಕೊಟ್ಟಂಗೆ ಆಯ್ತು ನಮಗೆ.
ಅಯ್ಯ, ನೀವು ಭೇಟಿ ಆಗಿದ್ದ ನಮಗೂ ಡಬಲ್ ಸ್ವೀಟ್ ಆಯ್ತು ಈಗ. ಹಾ ಹಾ
ಇರಲಿ, ನಿಮ್ಮ ಬದುಕಿನ ಬುತ್ತಿ ಎಲ್ಲ ಕಡೆ ಹರಡಲಿ, ಎಲ್ಲರಿಗೂ ಒಳ್ಳೆ ಒಳ್ಳೆ ಆಹಾರ ಸಿಗಲಿ, ಎಲ್ಲರೂ ಆರೋಗ್ಯವಂತರಾಗಲಿ ಅಂತಕೊಂಡು ಹಾರೈಸ್ತೀನಿ.
ಹಾ ಹಾರೈಸ್ತೀರಿ. Thank you sir, ನಿಮ್ಮ ಆಶೀರ್ವಾದ.
ನಮಸ್ತೆ.
Thank you, thank you. ಎಷ್ಟು ಜನ ಅಣ್ತಮ್ಗಳಿದ್ರಿ ನಿಮ್ಮ ಯಜಮಾನ್ರು ಎಲ್ಲ?
ನಮ್ಮ ಯಜಮಾನ್ರು ಇಬ್ಬರೇ ರೀ ಅವರು, ಇಬ್ಬರು.
ಇಬ್ಬರು. ಹ್ಞೂ
ಒಬ್ರಿಗೆ ಹೊಲದ ಇದನ್ನು ಮಾಡಿದ್ರಿ ಅವರು, ಬಬ್ಲೇಶ್ವರ ಹೊಲ ಇದ್ವಲ್ರಿ, ಅವರಿಗೆ ಹೊಲ ಪಾಲು ಆದ ಕೂಡಲೇ ಅವ್ರ ಹೊಲ ಇದನ್ನು ಮಾಡಿದ್ರಿ.
ಹ್ಞೂ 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 ಹ್ಞೂ
ನಮ್ಮ ಮನೆಯವ್ರು ಮಾತ್ರ ಇದನ್ನು ಮಾಡ್ತಿದ್ರಿ, ಇದನ್ನು ಮಾಡ್ತೀವಿ.
ಹಾಂ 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 ಹೌದಾ?
ಮೂರನೇ ತಲೆಮಾರಿ ಇದು. ಹ್ಞೂ, ನಮ್ಮ ಮಗಳಿಂದ ಹಿಡ್ಕೊಂಡ್ರೆ ಮೂರನೇ ತಲೆಮಾರಿ ರೀ.
ಓಕೆ. ಹಾಂ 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 ಇಬ್ಬರು ಇಬ್ಬರು ಗಂಡು ಮಕ್ಕಳು, ನಾಲ್ಕು ಮಂದಿ.
ಹ್ಞೂ, ನಮಗೆ ಇಬ್ಬರು ಮಕ್ಕಳು ಗಂಡು ಮಕ್ಕಳು, ಇಬ್ರು ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳು ರೀ.
ಹ್ಞೂ ಹ್ಞೂ
ಹಾಂ, ನಾಲ್ಕು ಮಂದಿ ರೀ. ಒಬ್ಬ ಅವನು ಈಗ ಖಾನಾವಳಿಗೆ ಇಟ್ಕೊಂಡೇವ್ರಿ ಇದಕ್ಕಂತೇಳಿ ಈಗ.
ಹ್ಞೂ ಹ್ಞೂ
ಮತ್ತು ಒಬ್ಬ ಮಗ ಸೊಸಿ ಇಬ್ರು ಕೆನಡಾಕ್ ಹೋಗ್ಯಾರ ರೀ.
ಕೆನಡಾ.
ಹಾಂ, ಇಬ್ರು ಹೆಣ್ಮಕ್ಳು ಎಂದಾರಲ್ರಿ, bank manager, D C C bank manager ಇಬ್ರು ರೀ.
ಹ್ಞೂ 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 ಹ್ಞೂ
ಹ್ಞೂ,
ಮೋಸ್ಟ್ಲಿ ಧಾರವಾಡಕ್ಕೆ ಇದೇ ಮೊದಲು ಅಲ್ವಾ? ಮೊದಲನೇ ಹೋಟ್ಲ್ ಅನ್ಸುತ್ತೆ ಇಷ್ಟು ವರ್ಷ.
ಹೌದು ಹೌದು ರೀ. ಯಾವ ಹೋಟೆಲು ಇದ್ದಿದ್ದಿಲ್ಲ ರೀ ಅವಾಗ, ಇವ್ರದ ಫಸ್ಟ್ ರೀ.
ಹಾ.
ನಂದು ಮದುವೆಯಾಗಿ ಹದಿನೇಳು ವರ್ಷ ಆಯ್ತ್ರಿ.
ಹ್ಮ್
ನಾವು ಬಸಪ್ಪನ ಖಾನಾವಳಿಗೆ ಬರ್ಬೇಕಂದ್ರೆ ಪುಣ್ಯನೇ ಮಾಡ್ಯಾರ ಫಸ್ಟ್ ಹೇಳೋದಂದ್ರ.
ಹೌದ್ರಿ.
ಈ ತರ ಭಾಗ್ಯ ಯಾರಿಗೂ ಸಿಗಂಗಿಲ್ಲ ರೀ. ಅದು ನನಗೆ ಹುಡ್ಕೊಂಡು ಬಂದಿದೆ, ನನಗೆ ಪುಣ್ಯ ರೀ.
ಹಾ.
ಈ ಅಮ್ಮ ಅಂದ್ರು ನಾವು ಅಮ್ಮನೇ ರೀ, ಯಾರಿಗೂ ಗೊತ್ತಾಗಲ್ಲ. ಮಮ್ಮಿ ಅಂತ ಹೇಳಿದ್ರೆ ನಾವೆಲ್ಲ ಮಾತಾಡ್ತೇವಲ್ಲ, ಯಾರು ಅವ್ನ ಮಮ್ಮಿ ಅಂತಂತಾರೆ.
ಹ್ಮ್
ಅವ್ರು ನಮ್ಮ ಅತ್ತೆಯವ್ರೆ. ನಾ ಆದ್ರೆ ಅತ್ತೆಯವ್ರಿಗೆ ಮಮ್ಮಿ ಅಂತ ಕರಿತೀನಿ. ಎಷ್ಟೋ ಜನ ನನಗಿಲ್ಲಿ ಹಳೆಯನ್ನ ಇಟ್ಕೊಂಡಿದ್ರು ಅಂತ ತಿಳ್ಕೊಂಡಾರೆ, ನಾ ಮಗಳಂತ ತಿಳ್ಕೊಂಡ.
ಹ್ಮ್ ಹಾ.
ನಾ ಅಂದೆ ಅಲ್ಲ, ನಾನು ಸೊಸಿ, ಅವ್ರ ಮಗ, ನಾ ಅದಿನ ಅಂತ ಹೇಳೀನಿ. ಹಿಂಗೆ ನಮ್ದು ಇಬ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ಹಂಗದ ರೀ.
ಅಯ್ಯೋ ಅದ್ಭುತ.
ಹಾ, ಮಗಗ ಗೊತ್ತಾಗಂಗಿಲ್ಲ ಅಂಡರ್ಸ್ಟ್ಯಾಂಡಿಂಗ್ ರೀ.
ಹಾ ಹ್ಮ್ ಹಾ
ಏನ್ ನಿಮ್ ಇಬ್ರದ್ದು ಅಂತಾರೆ ಅವರು. ಅವ್ರಿಗೇನು ವಿಷಯ ಗೊತ್ತಿರಂಗಿಲ್ಲ ನಮ್ಮ ನಾವು
ಹಾ, ಹೆಂಗ್ ಮಂದಿ ಸೀಕ್ರೆಟ್ ಹೇಳ್ಬಿಟ್ರಪ್ಪ, ಇದು ಭಾಳ ದೊಡ್ಡ ಸಮಸ್ಯೆ ಇದು. ಅತ್ತೆ ಸೊಸಿ ಹಿಂಗಿರೋದು ಹೆಂಗೆ ಅನ್ನೋದೊಂದೀಗ.
ಹಾ,
ಆ ಹ್ಮ್
ಆ ಥರ ನಾವಿಬ್ರು ಏನೇ ಇದ್ರು ಇಬ್ರ ಜೊತೆನೆ ಮಾತ್ರಿ, ಏನೇ ಇಬ್ರು ಇಬ್ರದ್ದು ಸೀಕ್ರೆಟ್ ಮಾತ್ರಿ.
ಹಾ.
ಆಮೇಲೆ ಮಗಗ್ ಗೊತ್ತಾಗ್ತದ.
ಹಾಂ, ಮೊದಲು ಊಟ ಶುರು ಆದಾಗ ಹೆಂಗೆ ಎಷ್ಟಕ್ಕೆ ಇತ್ತು ರೀ ಅವಾಗ ರೇಟ್ ಏನಿತ್ತು ರೀ
ಅವಾಗ ರೀ ಸರ ಐ ಐದು ರೂಪಾಯಿನ ಎರಡು ರೂಪಾಯಿ ಇತ್ತಂತ್ರಿ ಸರ್ ಮೊದಲು ಶುರು ಆದಾಗ ರೀ.
ಮೊದಲು ಶುರು ಆದಾಗ? ಹ್ಞೂ
ಆಮೇಲೆ ನಮ್ಮ ಮನೆಯವ್ರು ನನ್ನ ಮ್ಯಾರೇಜ್ ಆದ್ಮೇಲೆ ರೀ ಹದಿನೆಂಟು ರೂಪಾಯಿ ಇತ್ತು ರೀ ಸರ್.
ಹದಿನೆಂಟು ರೂಪಾಯಿ ಹಾಂ
ಹದಿನೆಂಟು ರೂಪಾಯಿ ಇತ್ತು ರೀ. ಅದನ್ನ ಈಗ ಒಂದೂರ ಹತ್ತು ರೂಪಾಯಿ ಮಾಡ್ಯಾರ ರೀ.
ಹಾಂ
ಆದ್ರೆ ಅವಾಗ ಇದು ಹೋಳ್ಗೆ ಒಂದು ಕೊಡ್ತಿದ್ದಿಲ್ಲ ರೀ, ಮಜ್ಜಿಗೆ ಒಂದು ಕೊಡ್ತಿದ್ದಿಲ್ಲ ರೀ.
ಹಾಂ ಹಾಂ
ಯಾರು ಬೇಡಿದ್ರೆ ಕೊಡ್ತಿದ್ವಿ ಅಷ್ಟೇ ರೀ. ಆದ್ರೆ ಇವಾಗ ಮಜ್ಜಿಗೆ ಹೋಳಿಗೆ ಎರಡು ಸ್ಟಾರ್ಟ್ ನಮ್ಮ ಮಗ ಸ್ಟಾರ್ಟ್ ಮಾಡ್ಯಾನ ರೀ.
ಹಾಂ ಎಲ್ಲ ಕೊಡ್ತೀರಿ ಈಗ? ಹಾಂ
ಆದ್ರೆ ಅವ್ರ ಅಪ್ಪಾರ ಕಾಲದಿಂದ ಏನಂತ್ರಿ ಅವಾಗ ಈಗೂ ಸಹಿತ ರೀ ಮಿಲ್ಟ್ರಿ ಅವರು ಆಮೇಲೆ ಪೊಲೀಸರು ಬಂದ್ರೆ ಮಾತ್ರ ಅವ್ರಿಗೆ ಯಾವಾಗಲೂ ಹೆಚ್ಚಿಗೆ ತಗೊಳಂಗಿಲ್ಲ ರೀ. ಅವ್ರ ದೇಶ ಸಲುವಾಗಿ ಇಷ್ಟೆಲ್ಲ ಇದನ್ನ ಮಾಡ್ತಾರ, ನಮ್ಮದು ಒಂದು ಸ್ವಲ್ಪ ಇರಲಿ ಅಂತ.
ಹ್ಞೂ
ಮತ್ತು ಮೊದಲಿನಿಂದ ಕಲಿ ಹುಡುಗರಿಗೆ ಅಪ್ಪಾರಿಂದ ಹಿಡ್ಕೊಂಡು ಈಗ ನಮ್ಮ ಮಗನ ತನಕನೂ ಕಲಿಯವ್ರಿಗೆ ಭಾಳ ಸ್ಕೋಪ್ ಕೊಡ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಏನು ದುಡ್ಡನ್ನು ತಗೊಳಂಗಿಲ್ಲ, ಏನಿಲ್ಲ.
ಹಾಂ ಹೇಗೆ ಒಂದು ಬ್ರ್ಯಾಂಡನ್ನ ಇಷ್ಟು ನೂರು ವರ್ಷಗಳ ಕಾಲ ಕಾಪಾಡ್ಕೊಂಡು ಬರೋದು ಭಾಳ ಕಷ್ಟ ಇದೆ.
ಹಾಂ,
ಬೇಕಾದಷ್ಟು ಬದಲಾಗಿದೆ, ಬೇಕಾದಷ್ಟು ಹೋಟೆಲ್ಸ್ ಬಂದಿದೆ.
ಹಾ,
ಹೇಗೆ ಅದನ್ನೆಲ್ಲ ಮೀರಿ ಅದು ಇನ್ನೂ ಉಳಿಸ್ಕೊಳಕ್ ಸಾಧ್ಯ ಅಂತ ನಿಮ್ಗನ್ಸುತ್ತೆ? ಹೇಗೆ
ಅದು ಎಲ್ಲ ದೇವ್ರ ಶಕ್ತಿ ರೀ. ನಾವೇನ್ ಬೆಳಿಗ್ಗೆಯಿಂದ ಸಾಯಂಕಾಲ ದೇವ್ರದ್ದು ಮಾಡ್ತೇವಲ್ಲ, ಆ ಶಕ್ತಿ ನಮಗಿದೆ ರೀ.
ಹ್ಞೂ
ಅದು ಬಸಪ್ಪ ಜನ ಶಕ್ತಿ ಇದೆ ನಮಗದು. ಭಾಳ ಅಂದ್ರೆ ಭಾಳ ಶಕ್ತಿ ಕೊಟ್ಟೈತಿ. ಅದನ್ನ ಹೆಂಗ್ ನಡ್ಸಾಕತ್ತೇವ ಅನ್ನೋದು ದೇವ್ರಿಗೆ ಗೊತ್ತ್ರಿ. ಆ ದೇವ್ರ ನಡಿಸ್ಕೊಡತನ ನಾವ್ ಮಾಡತ್ತೇವ್ರಿ.
ಹಂಗಂತೀರಿ?
ಹಾ ರೀ.
ಹಾಂ ಅಲ್ಲ ಹಾಂ
ಯಾಕಂದ್ರೆ ಎಲ್ಲಾ ತರಾನು ಪ್ರಾಬ್ಲಮ್ ಇರ್ತಾವ್ರಿ ಅಲ್ಲಿ. ಒಂದ್ ಲೇಬರ್ ಒಂದ್ ದಿನ ಇರ್ತಾರ, ಒಂದ್ ದಿನ ಇರಂಗಿಲ್ಲ.
ಹ್ಞೂ ಹ್ಞೂ
ಅವ್ರಿಲ್ಲ ಅಂದ್ರೆ ನಾವು ಮಾಡಕ್ಕೂ ರೆಡಿ ಇದೇವ್ರಿ ಅಲ್ಲಿ.
ಹ್ಞೂ
ರೊಟ್ಟಿ ಮಾಡ್ತೇವ್ರಿ ಅಲ್ಲಿ. ಲೇಬರ್ ರೊಟ್ಟಿ ಬರ್ಲಿಲ್ಲ ಅಂದ್ರೆ ಅಲ್ಲಿ ರೆಡಿ ಇರ್ತೇವ್ರಿ.
ಹ್ಞೂ
ನಾವು ಮೂರು ಜನ ಮಾತಾಡ್ಕೊಂಡು ಮೂರು ಜನ ಸೆಟ್ ಆಗ್ತೇವ್ರಿ.
ಹ್ಞೂ ಒಂದು ಏನು ಬರುತ್ತೆ ಅದನ್ನ ನಿಭಾಯಿಸ್ತೀರಿ ಒಟ್ಟು ಆ ಟೈಮ್ಗೆ?
ಹ್ಞೂ, ಆ ಎಲ್ಲ ರೆಡಿ ಇದೇವ್ರಿ. ಆ ಆ ಟೈಮ್ ನಾವು ರೆಡಿ ಇದೇವಿ.
ಹ್ಞೂ
ಯಾವತ್ತೂ ನಾವು ಇನ್ನೂ ಯಾವ್ದು ವಾಪಸ್ ಗಿರಾಕಿ ಕಳ್ಸಂಗಿಲ್ಲ ರೀ. ಒಂದ್ ಐದ್ ನಿಮಿಷ ಸರ್, ಐದ್ ನಿಮಿಷ ಐತೆ, ಒಂದ್ ಗಂಟೆಯಿಂದ ನಾಲ್ಕು ಗಂಟೆ ತನಕ ತುಂಬಾ ರಶ್ ನಮ್ದು ಖಾನಾವಳಿ.
ಹ್ಞೂ
ಎಲ್ಲಾರನ್ನೂ ಸಂಭಾಳಿಸಿ ಎಲ್ಲರಿಗೂ ಊಟ ಕೊಟ್ಟ ಕಳಿಸ್ತೇವ್ರಿ.
ಹ್ಞೂ ಎಷ್ಟು ಜನ ಕೆಲಸ ಮಾಡೋರಿದ್ದಾರೆ?
ಹ್ಮ್ ಫಿಫ್ಟಿ ಇಪ್ಪತ್ತು ಜನ ಇದ್ದಾರೆ. ಹಾ, ಇಪ್ಪತ್ತು ಜನ ರೀ.
ಇಪ್ಪತ್ತು ಜನ. ಹಾಂ, ನಿರಂತರವಾಗಿ ಎಷ್ಟು ಶಿಫ್ಟಲ್ಲಿ ಕೆಲಸ ಮಾಡ್ತಾರೆ?
ನಿರಂತರ, ಯಾರು ಶಿಫ್ಟ್ ಇಲ್ಲ, ಏನಿಲ್ಲ ರೀ.
ಹಾಂ
ಬೆಳಗ್ಗೆಯಿಂದ ನಾಲ್ಕು ಗಂಟೆಯಿಂದ, ಬೆಳಗ್ಗೆ ಹತ್ತುವರೆಯಿಂದ ನಾಲ್ಕು ಗಂಟೆ, ಆಮೇಲೆ ಏಳು ಗಂಟೆಯಿಂದ ಹತ್ತುವರೆ ತನಕ ರೀ.
ಹಾಂ ನಿರಂತರವಾಗಿ ಅವ್ರು ಇಪ್ಪತ್ತು ಜನ ಇದ್ದೇ ಇರ್ತಾರೆ.
ನಿರ ಇಪ್ಪತ್ತು ಜನ ನಿರಂತರವಾಗಿ ಹದಿನೈದು ವರ್ಷ ಇಪ್ಪತ್ತು ವರ್ಷನವ್ರು ಅದಾರೆಲ್ಲ.
ಒಬ್ಬರು ಟ್ರಕ್ ಸಹಿತ ಹೋಗಿದ್ರು ಈ ರೋಡ್ಲಿ, ಹಂಗೆ ಹೈವೇದ ಮ್ಯಾಗ ಹೋಗಿದ್ದಿಲ್ಲ.
ಹಾಂ ಹ್ಞೂ
ಅವಾಗೆಲ್ಲ ರೋಡು ಗೀಡು ಎಲ್ಲ ಇದ್ದಿತ್ತು. ಈಗ ಇನ್ನೂ ಭಾಳ ಚಲೋ ಆಗೈತೆ ರೀ, ಚಲೋ ಆಗೈತೆ ಸರ್.
ಹ್ಞೂ ಹ್ಞೂ
ಆದ್ರೂ ಈಗ ನಮ್ಗೆ ಇಷ್ಟು ಖಾನಾವಳಿ ಆದ್ರೂ ಸಹಿತ ನಮ್ಗೆ ಏನು ಕಡಿಮೆ ಆಗಿಲ್ಲ ಸರ್.
ಹ್ಞೂ
ಅವ್ರು ಅಂತಾರ್ರಿ ನಮಗೆ, ಅವು ಬಾಜು ಬಾಜು ಹೋಟೆಲ್ ಇದ್ದವ್ರಿಗೆ ಸ್ವಲ್ಪ ಏನ್ರಿ ಹಿಂಗೆ ಇದೊಂದು ಮಾತಾಡ್ತಿರ್ತಾರಲ್ರಿ, ಹಂಗೆಲ್ಲ ಮಾಡೋದು ಬೇಡ.
ಹ್ಞೂ ಹ್ಞೂ
ಅವ್ರದ್ದು ಅವ್ರಿಗೆ ನಂಬದ್ ನಮ್ಗೆ ನಮ್ಮ ಮನೆಯವ್ರಿಂದ ಹಿಡ್ಕೊಂಡು ನಮ್ಮ ಮಗನ ತನಕ ಅದ ಥೇರಿ ರೀ.
ಹ್ಞೂ
ನಾವು ಎಣ್ಣೆ ಹಚ್ಕೊಂಡು ಮಣ್ಣಾಗ ಓಡಾಡಿದ್ರೆ ನಮ್ಮ ಮೈಗೆ ಎಷ್ಟು ಹತ್ಬೇಕು ಅಷ್ಟು ಹತ್ತೇ ಹತ್ತತಿ.
ಹ್ಞೂ
ನಾವು ಯಾರಿಗೂ ನೋಡಿ ನಾವು ಹೊಟ್ಟೆ ಕಿಚ್ಬಿಡೋದು ಬೇಡ.
ಹಾಂ ಹಾಂ
ನಮ್ಗೆ ಅವ್ರು ಊಟ ಮಾಡಿ ಹೊಟ್ಟೆ ಮ್ಯಾಗ ಕೈ ಆಡ್ಸ್ಕೊಂಡು ಹೋದ್ರೆ ಅದೇ ನಮ್ಗೆ ಆಶೀರ್ವಾದ.
ಹಾಂ ಹಾಂ
ಹಂಗ್ರಿ ನಮ್ಮ ಮಗಂದು ತೇರಿ ಹಂಗೈತ್ರಿ, ನಮ್ಮ ಮನೆಯವರು ಹಂಗ ಇದ್ರು.
ಹಾಂ
ಅಪ್ಪಾರನಂತೂ ನಾನು ನೋಡಿಲ್ರಿ. ನಮ್ಮ ಮನೆಯವ್ರು ಸಣ್ಣವ್ರಿದ್ದಾಗ ತೀರ್ಕೊಂಡಿದ್ರಂತ್ರಿ.
ಹಾಂ ಹೌದಾ?
ಹಾಂ, ಅವಾಗ ನಮ್ಮ ನಾ ನಮ್ಮ ಮನೆಯವ್ರ ಅಕ್ಕನ ಗಂಡ ಮಾಡ್ಕೊಂಡು ಹೋಗಿದಾರ್ರಿ ಇವ್ರು ಸಣ್ಣವ್ರು ಇದ್ದಿದ್ದಕ್ಕೆ.
ಹಾಂ ಹಾಂ ಹಾಂ
ಮುಂದೆ ಇವ್ರು ಬಂದು ಇದಾದ್ಮೇಲೆ ಇವ್ರಿಗೆ ಬಿಟ್ಟು ಬಿಟ್ಟು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಮ್ ಏನು ಅವಾಗೆಲ್ಲ ಮನೆಯಲ್ಲಿ ಹೆಣ್ಮಕ್ಳು ನೀವು ಎಲ್ಲ ಇನ್ ಇನ್ವಾಲ್ವ್ ಆಗಿ ಮಾಡ್ತಿದ್ರಾ ಅಥವಾ?
ಹಿಂಗ್ರಿ. ಇಲ್ರಿ ಇಲ್ರಿ ಸರ್, ಇಲ್ಲ, ಅಲ್ಲೇ ಊರಿಂದನೇ ಕರ್ಕೊಂಬಂದಿದ್ದಾರೆ ಹೆಣ್ಮಕ್ಳಿಗೆ.
ಇಲ್ಲ. ಹೌದಾ?
ಹೌದ್ರಿ, ಅವ ಅವತ್ತಿಂದನೂ ಅದೇ ಪದ್ಧತಿ ರೀ.
ಅವತ್ತಿನಿಂದನೇ ಅದೇ ಪದ್ಧತಿ. ಹ್ಮ್
ಹೆಣ್ಮಕ್ಳು ಹೊರಗೆ ಹೋಗೋಂಗಿಲ್ಲ. ಈಗ ನಾನೇ ಈಕಿಗೆ ನಮ್ಮ ಮಗಳಿಗೆ ನಮ್ಮ ಮನೆಯವ್ರು ಹೋದ್ಮೇಲೆ ಸ್ವಲ್ಪ ನಮ್ಗೆ ಇನ್ನೂ ಅಷ್ಟು ಇದು ಇದ್ದಿದ್ದಿಲ್ಲಲ್ರಿ, ನಾ ಸ್ವಲ್ಪ ಕೊಂಡಿರ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈಗ ಮಗ ಬಂದ್ಮೇಲೆ ಆಕಿಗೂ ಎಲ್ಲ ಕಲಿಸ್ಕೊಟ್ಟೆ ರೀ.
ಹ್ಮ್
ಸ್ವಲ್ಪ ಈಗೆಲ್ಲ ಹೆಣ್ಮಕ್ಳೆಲ್ಲ ಇಂಪ್ರೂವ್ ಆಗಿದ್ದಾರೆ. ನೀವು ಹೆದರ್ಕೊಂತ ಕುಂತ್ರೆ ನಮ್ಮ ಮರ್ಯಾದೆ ನಮ್ಮ ದೊಡ್ಡ ದೊಡ್ಡ ಮನೆತನ ಅಂತ ಕುಂತ್ರೆ ಆಗಂಗಿಲ್ಲ.
ಹ್ಮ್
ಆದ್ರೆ ಬರೀ ಆಳ್ ಮೇಲೆ ಅಂದ್ರೂ ಸರಿ ಆಗಂಗಿಲ್ಲ ರೀ ಸರ್.
ಹೌದು. ಹ್ಮ್
ಸರಿ, ಒಂದೊಂದು ಸಲ ಸರಿ ಮಾಡ್ತಾವೆ, ಮಾಡಂಗಿಲ್ಲ. ನಾವು ತಿಂದು ನೋಡ್ಬೇಕು ಅದನ್ನ ಟೇಸ್ಟ್ ಫಸ್ಟ್, ಹಿಂಗೆಲ್ಲ ಇರ್ತೈತೆ ರೀ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆಕಿಗೆಲ್ಲ ಕಲಿಸ್ಕೊಟ್ಟು ಆಕಿಗೆ ಕುಡ್ರಾಕಿದ್ದನ್ನು ಮಾಡೀನಿ ರೀ. ಈಗ ವಯಸ್ಸು ಆಗೈತಲ್ರಿ, ಅರವತ್ತೆಂಟು ವರ್ಷ ರೀ ನನಗೆ.
ಹ್ಮ್ ಹ್ಮ್
ಅದಕ್ಕೆ ಭಾಳ ತನಕ ಕುಡ್ರಕ್ಕೆ ಆಗೋದಿಲ್ಲ ಅಂತೇಳಿ ಆಕಿಗೆ ಸ್ವಲ್ಪ ಇದು ಮಾಡೀನಿ.
ಮಾಡಿರಿ.
ಆ ಥರ ನನಗೆ ಇಲ್ಲಿ ಖಾನಾವಳಿ ಕುಂದ್ರಾಕ ಮಾಡಾಕ ಸಪೋರ್ಟ್ ಕೊಟ್ಟಿದ್ದೆಲ್ಲ ಅಮ್ಮಾರೇ.
ಹ್ಮ್ ಹ್ಮ್
ಮಾಡು ಹೋಗು ನೀ ಎಲ್ಲ ಕುಂದ್ರು ಅಂತ. ಎಲ್ಲಾರು ಜಾಬ್ ಮಾಡಕ್ ಓಡಾಡ್ತಾರ, ನನ್ ಜಾಬ್ಕಿಂತ ಚಲೋ ಜಾಬ್ ಐತಲ್ಲ ಯಾಕ
ಹ್ಮ್ ಯಾಕೆ? ಹಾಂ.
ಹೋಗ್ ನಾ ಪ್ರೋತ್ಸಾಹ ಮಾಡ್ತೀನಿ, ನನಗೆಲ್ಲ ಸಪೋರ್ಟ್ ಮಾಡ್ತಾರೆ.
ಹ್ಮ್
ನಮ್ಮ ಮಹೇಶ್ ಅವ್ರು ಹಂಗ ಸಪೋರ್ಟ್ ಮಾಡ್ತಾರ, ಅಮ್ಮನೂ ಹಂಗ ಸಪೋರ್ಟ್ ಮಾಡ್ತಾರ. ಮನಿ ಕಡೆನೇ ಲಕ್ಷ ಕೊಡಂಗಿಲ್ಲ, ಮತ್ ನನ್ನ ಮಕ್ಳ ಕಡೆ ಲಕ್ಷ ಕೊಡಲ್ಲ. ಅಲ್ಲಿ ಮೇನ್ ನನ್ನ ಖಾನಾವಳಿ, ಆ ಖಾನಾವಳಿ ಇನ್ನೂ ಹೆಚ್ಚಿಗೆ ಹೆಸರು ತರ್ಬೇಕು, ಬಸಪ್ಪಜ್ಜನ ಇನ್ನೂ ಹೆಸರು ಹೆಚ್ಚಿಗೆ ತರ್ಬೇಕಂತೇಳಿ ನಾನು ಪ್ರಯತ್ನ ಮಾಡತ್ತೇನೆ ರೀ.
ಹ್ಮ್ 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 ಹ್ಮ್
ಸುಮಾರು ವರ್ಷಗಳಿಂದ ಇಲ್ಲೇ ಬರ್ತಿದ್ದೆ ಮೊದಲಾದ್ರೂ ಕೂಡ. ಇವಾಗ ನಾನು ಧಾರವಾಡ ವರ್ಕ್ ಮಾಡ್ತೇನೆ.
ಹಾ
ಇವಾಗ ನನ್ನ ಯಾವುದೇ ಫ್ಯಾಮಿಲಿ ಬಂದರೂ ಕೂಡ ನಾನು ಇಲ್ಲಿ ಬಸಪ್ಪ ಖಾನಾವಳಿಗೆ ಊಟ ಕರ್ಕೊಂಡ್ ಬರ್ತಾನೆ ಅವ್ರು.
ಹಾ ಹಾ ಹಾ
ಚೆನ್ನಾಗಿ ಮಾಡ್ತಾರೆ ಎಲ್ಲಾದ್ರೂ. ರೊಟ್ಟಿ ಆಯ್ತು, ಚಪಾತಿ ಆಯ್ತು, ಇಲ್ಲಿ ಬೇರೆ ಬೇರೆ ಐಟಮ್ಸ್ ಆಯ್ತು, ಎಲ್ಲನೂ ಚೆನ್ನಾಗಿ ಕೊಡ್ತಾರೆ.
ಚಲೋ ಇರುತ್ತೆ. ಓಕೆ.
ಎಲ್ಲ ಈ ನಮ್ಮದು ಮೊದಲು ಹೆಂಗೈತೆ ಹಂಗೆ ಅಕ್ಕಿ ತೊಳೆದು ಅನ್ನ ಅಕ್ಕಿ ನೀರು ಹಾಕೋದು, ನೀರು ಹಾಕಿ ಅನ್ನ ಮಾಡೋದು ಅಷ್ಟೇ ರೀ.
ಹ್ಮ್ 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 ಹ್ಮ್
ಅಂದ್ ಬಸಿತೀವ್ರಿ ಮತ್ತು ಅನ್ನ ಅದು ತಟ್ಟು ಕಟ್ಟಿ ಬಸದ್ ಇದು ಮಾಡ್ತೇವೆ ರೀ. ಮೊದ್ಲಿನ ಕುಕ್ಕರ್ನಾಗ ಅಲ್ಲೇ ಇಲ್ಲೇ ಇಲ್ಲ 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 ರೀ.
ಇಲ್ಲ. ಹ್ಮ್
ಗುಂಡೆದೊಳಗನ ಮಾಡೋದು, ಅದನ್ನು ಬಸದನ ಮಾಡೋದು ರೀ ಅನ್ನ.
ಹ್ಮ್ ಮೊದ್ಲಿಂದ ಏನ್ ಪದ್ಧತಿ ನೀವು ಅದನ್ನ
ಅದು ಮಹಾ ಮೊದಲಿನ
ಆ ಅದೇ ಪದ್ಧತಿನೇ
ಕಂಟಿನ್ಯೂ ಮಾಡಿ.
ಮತ್ತು ಮೊದಲಿನ ಆಹಾರ ಪದ್ಧತಿ ಏನೈತ್ರಿ, ಇಂಥ ದಿವ್ಸ ಇಂಥದ ಪಲ್ಯ ಮಾಡೋದು ಹಿಂಗೆ.
ಮುಂದುವರ್ಸ.
ಹ್ಮ್
ಈಗ ಶುಕ್ರವಾರ, ಸಂಡೇ, ಮಂಗಳವಾರ ಹಿಂಗೆಲ್ಲ ಮೊಳಕೆ ತೆಗಿಬೇಕು,
ಮಂಗಳವಾರ
ಹ್ಮ್
ಹಂಗೆ ಮೇಂಟೆನೆನ್ಸ್ ಮಾಡಿದೇವ್ರಿ.
ಮೊದ್ಲೆಲ್ಲ ಬಸಪ್ಪಾಚಾರ್ಯ ಬೆಣ್ಣೆ ಕೊಡ್ತಿದ್ರತ್ರಿ,
ಹಾ
ಹ್ಞೂ, ಅದು ಒಂದೇ ಇಲ್ರಿ.
ಅದೊಂದಿಲ್ಲ ರೀ. ನಾವೀಗ ಹೋಳಿಗೆ ತುಪ್ಪ, ಹಾ
ಯಾಕಂದ್ರೆ ಇಲ್ಲ ಇವ್ರು ಇದ್ದಾಗ ಅದು ಕೊಡ್ತಿದ್ದೀವಿ, ಆದ್ರೆ ಅದು ಬೆಣ್ಣೆ ಈಗೆಲ್ಲ ಕಲಬೆರಕೆ ಬರಾಕತ್ತಲ್ರಿ, ಅದು ಬೇಡ ಅಂತ ಬಿಟ್ಬಿಟ್ಟಿವ್ರಿ.
ಈಗ ಥರ್ಡ್ ಜನ್ರೇಷನ್ ಏನ್ ಮಾಡತ್ತಾರೆ, ಅಜ್ಜಾರ್ದು ಬೆಣ್ಣೆ ತುಪ್ಪ ಹೋಳಿಗೆರ ಹೋಗ್ಲಿ ಅಂತ ತುಪ್ಪ ಹೋಳಿಗೆ ಇಟ್ಟಾರ ಅಜ್ಜಾರ್ದು. ಥರ್ಡ್ ಜನ್ರೇಷನ್ ಮಹೇಶ್ ಅವರು.
ಹಾ
ಇದನ್ನೊಂದು ತುಪ್ಪ ಮತ್ತು ಹೋಳ್ಗಿ ಮಜ್ಜಿಗೆ, ಶೇಂಗಾದ ಹೋಳಿಗೆ ಸಿಗ್ತೈತ್ರಿ.
ಹಾಂ, ಶೇಂಗಾದ್ದು ಆತು, ಇದು ಹೂರ್ಣದ್ದು ಆತು, ಎರಡು ರೀ, ಎರಡು.
ಹೂರ್ಣ ಹಾ
ದಿವಸ
ಹಾಂ, ಅದೇ ಡೈಲಿ ರೀ,
ಡೈಲಿ ಎರಡು ಹೊತ್ತು ರೀ.
ಡೈಲಿ ಹೋಳಿಗೆ ಊಟ.
ಡೈಲಿ ಹೋಳಿಗೆ ಊಟ,
ಹಾ ಎರಡು ಹೊತ್ತು ಹೋಳ್ಗೆ, ಶೇಂಗಾದ ಹೋಳ್ಗೆ ರೀ, ಹೂರ್ಣದ ಹೋಳ್ಗೆ, ಮಜ್ಜಿಗೆ
ಹ್ಮ್ ಹ್ಮ್
ಮಜ್ಜಿಗೆ ಇವು ಈಗ ಶುರು ಮಾಡ್ಯಾನ್ರಿ.
ಇವೆಲ್ಲ ಇವಾಗ ಈಗ ಸ್ಟಾರ್ಟ್ ಆಗಿದ್ರಿ.
ಒಂದು ಊಟಕ್ಕೆ ಏನೇನು ಮೆನು ಬರುತ್ತೆ ನಿಮ್ದು?
ನಮ್ದು ಊಟಕ್ಕೆ ಎರಡು ರೊಟ್ಟಿ ರೀ, ಆಮೇಲೆ ಮೂರು ಥರದ ಪಲ್ಯ ಇರ್ತೈತೆ ರೀ.
ಹ್ಮ್ ಹ್ಮ್
ಒಂದು ಕಾಳು ಪಲ್ಯ, ಒಂದು ತರಕಾರಿ, ಜುನ್ಕದ ವಡೆ ರೀ, ಮೂರು ಥರ ಪಲ್ಯ ಇರ್ತೈತಿ.
ಹ್ಮ್
ಮೂರು ಥರದ ಚಟ್ನಿ ರೀ, ಶೇಂಗಾ ಚಟ್ನಿ, ಗುರುಳ ಚಟ್ನಿ, ಕೆಂಪು ಚಟ್ನಿ ರೀ, ಮೂರು ಥರ.
ಹ್ಮ್
ಆಮೇಲೆ ಸೌತೆಕಾಯಿ ಉಳ್ಳಾಗಡ್ಡಿ ಸಲಾಡ್ ಇರ್ತೈತೆ ರೀ. ಎರಡು ರೊಟ್ಟಿ ಕೊಡ್ತೀವಿ. ರೈಸ್ ಎರಡು ಸಲ ರೀ, ಬಟ್ಲ ಗಿಟ್ಲ ಹಂಗೆಲ್ಲ
ಹ್ಮ್
ಹಾ ಹೊಟ್ಟೆ ತುಂಬ ಊಟ ಮಾಡೋದು,
ಕೊಡಂಗಿಲ್ಲ ರೀ ಅವ್ರ.
ಹೊಟ್ಟೆ ತುಂಬ ಊಟ.
ಹೊಟ್ಟೆ ತುಂಬ ಬೌಲ್ ಸಿಸ್ಟಮ್ ಇಲ್ಲ ಏನಿಲ್ಲ ರೀ.
ಹಾಂ, ಹೊಟ್ಟೆ ತುಂಬ ಊಟ ರೀ. ಎರಡು ಸಲ ಕೊಡ್ತೇವೆ, ಮತ್ತು ಇನ್ನೂ ಮೊಸರು ಅದು ಐತಿ ಇನ್ನೂ ಹಾಕಂದ್ರೆ ಇನ್ನೂ ಒಂದು ಸಲ ಹಾಕ್ತೇವೆ ರೀ.
ಹಾ ಆರಾಮ್ ರೀ.
ಒಂದು ಬಿಟ್ಟು ಎರಡು ಸಲ ಹಾಕ್ಸ್ಕೊಲಿ ಅವ್ರು, ಹಾಕ್ತೇವೆ ರೀ ರೈಸ್ ಅದು.
ಎಲ್ಲರೂ ಊಟ ಮಾಡಿ ಎಲ್ಲರೂ ತುಂಬಾ ಧನ್ಯವಾದಗಳು ಅಂತ ಹೇಳಿ ಹೋಗ್ತಾರೆ.
ಬಹಳ ಖುಷಿ ಅನ್ಸುತ್ತಲ್ವಾ ಊಟ ಮಾಡಿ
ಹೌದು. ಅಲ್ಲ, ಅವ್ರು ಊಟ ಮಾಡೋರು ಖುಷಿ ಪಟ್ಟದ ನಮಗೆ ಖುಷಿ ರೀ, ಅದ ಮೊದಲು.
ಅಲ್ವಾ?
ಇಲ್ಲಿ ಎಲ್ಲಾ ಸೀರಿಯಲ್ದವ್ರು, ಎಲ್ಲಾ ಆಕ್ಟರ್ಸ್ ರೀ,
ಹಾಂ,
ಹ್ಮ್.
ಎಲ್ಲಾ ಮಿನಿಸ್ಟರ್ಸ್ ಎಲ್ಲಾರು ಬಂದ್ ಹೋಗಿದ್ದಾರೆ.
ಇಲ್ಲ, ಹಳಬರು ಬೇಂದ್ರೆ ಅವರು ಬಂದಿದ್ದೇನಾದ್ರು ಸಾಹಿತಿಗಳು ಬ ಏನಾದ್ರು ಇದೆಯಾ ನಿಮ್ಮ ಹೋಟ್ಲಿಗೆ ಆ ಥರದ್ದು ಇತಿಹಾಸ?
ಇದ್ದಾರೆ ಇದ್ದಾರೆ ಬಂದಿದ್ದಾರಂತ ನಮಗೂ ಹೇಳಿದ್ದಾರೆ.
ಬಂದು ಹೋಗ ಅಷ್ಟೈತಿ.
ಹಾ,
ಆದ್ರ ಅವಾಗಿನ ಫೋಟೋ ಗೀಟ ಅವಾಗಿಂದ
ಅಪ್ರೂ ಇಟ್ಕೊಂಡಿಲ್ರಿ ಅದನ್ನು.
ಅವಾಗ ಇರ್ಲಿಲ್ಲ.
ಇಲ್ಲ ರೀ. ಆ ಇರ್ಲಿಲ್ಲ, ಆದ್ರೆ ಎಲ್ಲಾ ಸಾಹಿತಿಗಳು ಬಂದಿದ್ದಾರಂತ್ರಿ.
ಇಲ್ಲ ಇಲ್ಲ ಅಲ್ರಿ, ಅವಾಗ ಫೋನು ಇದ್ದಿದ್ದಿಲ್ರಿ, ಫೋಟೋನು ಇದ್ದಿದ್ದಿಲ್ಲಲ್ರಿ.
ಓಕೆ, ಬಂದು ಹೋಗ್ಯಾರ ಎಲ್ಲರೂ.
ಬಂದು ಹೋಗ್ಯಾರ ಎಲ್ಲಾರು, ಬಂದು ಹೋಗ್ಯಾರ ಎಲ್ಲಾರು.
ಇವಾಗ ರೀಸೆಂಟ್ ಅಂತ ಸಿದ್ದೇಶ್ವರ ಸ್ವಾಮಿಗಳ್ರಿ ನಮ್ಮ ಖಾನಾವಳಿ ಬಂದು ಎಲ್ಲಾ ಅಡ್ಡಾಡಿ ಮಾಡಿ ಅಡ್ಗಿ ಮನ್ಯಾಗ ಏನೇನೈತಿ ಯಾವ ತರ
ಹಾ.
ಆ ಫೋಟೋ ತೋರಿಸ್ತೀನಿ.
ಎಲ್ಲಾ ತೆಗೆದು ನೋಡಿ ಎಲ್ಲಾ ಹೋಗಿರಿ.
ಹ್ಮ್.
ಆಮೇಲೆ ಗಲ್ಲೆ ಮ್ಯಾಗ ಕುಂತು ಊಟ ಮಾಡಿ, ಇದು ಅಂದ್ರೆ ಊಟ ಅಲ್ಲ, ಗಲ್ಲೆ ಮ್ಯಾಗ ಕುಂತು ಹೋಗಿದ್ದಾರೆ.
ಊಟ ಇಲ್ರಿ,
ಹಾ ಹಾ
ನಾ ಆಶೀರ್ವಾದ ಮಾಡ್ಕೊಟ್ಟು ಹೋಗ್ಯಾರ.
ಆಶೀರ್ವಾದ ಮಾಡಿ ಹೋಗ್ಯಾರ, ಮಾಡಿ ಹೋಗ್ಯಾರ ಅವ್ರು.
ಹಾ
ಅಂತ ಸತ್ಪುರುಷ ಅಂತೂ ಭಾಳ ಮಂದಿ ಬಂದಾರ.
ಹೌನ್ರಿ,
ಹಾ.
ಇತ್ತಿತ್ಲಾಗ ಒಂದು ನಾವು ಬರ್ಲಿಕ್ಕತ್ತಿ ಒಂದು ಹತ್ತು ವರ್ಷ ಸುಮಾರು ಆಯ್ತು.
ಹ್ಮ್
ಸರ್ವಿಸ್ ಬೆಸ್ಟ್ ಅದ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ದೃಷ್ಟಿಯಿಂದಲೂ ಚಲೋ.
ಹ್ಮ್. ಚಲೋ ಐತಿ.
ಹೌದು, ನಾ ಆದರೂ ನಮ್ಮ ರಿಲೇಟಿವ್ಸ್ ಬಂದ್ರೆ ಇಲ್ಲೇ ಕರ್ಕೊಂಬಂದಿರ್ತೇನೆ.
ಹ್ಮ್ ಹ್ಮ್ ಹ್ಮ್.
ಹೋಗೋಣ, ಏ ಮ ಬೆಂಗಳೂರು ಕಡೆಯಿಂದ ಬಂದಿರ್ತಾರ, ರೊಟ್ಟಿ ಊಟ ಮಾಡಬೇಕು ಅಂತಾರೆ.
ಹಾ ಹಾ.
ಅದಕ್ಕೆ ನಡ್ರಿ ಬಸಪ್ಪ ಖಾನಾವಳಿಗೆ ಹೋಗೋಣ ಅಂತ ಹೇಳ್ತೇವೆ.
<laughs> ಓಕೆ. ಹಾ ಹಾ. ಇಲ್ಲೇ ಶುರುವಾಯ್ತು ಇದು ಬಿಲ್ಡಿಂಗ್. ಈಗ ಸ್ವಂತನ ನಿಮ್ದು?
ಹೌದೌದು, ಸ್ವಂತ ರೀ, ಸ್ವಂತ ರೀ.
ಸ್ವಂತ ಮಾಡ್ಕೊಂಡ್ರಿ ಇದನ್ನು?
ಮೊದಲು ಹಂಚಿಂದಿತ್ರಿ ಸರ.
ಹಾ. ದಿವಸ ಇಂದ ಎಷ್ಟು ಊಟ ಹೋಗುತ್ತೆ ಅಂತ ಒಂದು ಅಂದಾಜು?
ನಮ್ದು ಒಂದು ಐದ್ನೂರು ಆಕತ್ರಿ ಸರ್.
ಐದ್ನೂರ ಆರ್ನೂರ ಆಗುತ್ತೆ.
ಐದ್ನೂರು ಆರ್ನೂರು,
ಹ್ಮ್
ಹ್ಞೂ ಹ್ಞೂ
ಎರಡು ಹೊತ್ತು ಸೇರಿ?
ಹಾ, ಎರಡು ಸರ್.
ಎರಡು ಹೊತ್ತು ಸೇರಿ
ಎರಡು ಹೊತ್ತು ಸೇರಿ.
ಹಾ
ಹ್ಞೂ ರೀ.
ಆರ್ನೂರು ಊಟಕ್ಕೆ ನೀವು ತಯಾರಿ ಮಾಡ್ಕೊಂಡು.
ಖರೆ ಅವಾಗಿದ್ದಾಗ ರೀ, ಈಗ ನಮ್ದೇನು ಮದುವೆ ಆದ ಕೂಡಲೇ ಇತ್ತಲ್ರಿ,
ಹೌನ್ರಿ.
ಹ್ಮ್
ಅವಾಗ ಹತ್ತುವರೆಗೆ ನೂರು ಮಂದಿ ಊಟ ಮಾಡ್ತಿದ್ರು.
ಹಾ, ಇವಾಗ ಹಾ ಇವಾಗೆಲ್ಲ ಬಿ ಪಿ ಶುಗರ್ ಬಂದ್ರಿ, ಎಲ್ಲಾರು ಬೆಳಿಗ್ಗೆ ಟಿಫನ್ ಬೇಕ್ರಿ, ಒಂದೂವರೆ ಎರಡಕ್ಕೆ ಊಟ ಬೇಕ್ರಿ ಈಗ.
ಹತ್ತುವರೆಗೆ ಒಂದು ನೂರು ಮಂದಿ ಊಟ ಮಾಡ್ತಿದ್ರು.
ಹ್ಮ್
ಅವಾಗ ಹತ್ತುವರೆಗೆ ಅಂದ್ರೆ ಊಟನೇ ಊಟ ಮಾಡಕ್ ಬರ್ತಿದ್ದಂತ್ರಿ.
ಹ್ಮ್
ಇವಾಗ ಹನ್ನೆರಡುವರೆ ಒಂದ್ ಗಂಟೆಗೆ ಸ್ಟಾರ್ಟ್ ಆಯ್ತು ಅಂದ್ರೆ ನಾಲ್ಕು ಗಂಟೆ ತನ ಅಂತೂ ಫುಲ್ ರಶ್ ಅಂದ್ರೆ ರಶ್ ನಮ್ದು.
ಪುರ್ಸತ್ತಿ ರೀ, ಪುರ್ಸತ್ತಿ.
ಹ್ಮ್. ಪುಣ್ಯ ಮಾಡ್ರಿ ಅಲ್ವಾ?
ಪುಣ್ಯನ ಮಾಡೋದಕ್ಕೆ.
ಯಾಕಂದ್ರೆ ನೂರು ವರ್ಷಗಳು ನಿರಂತರವಾಗಿ ಹೌಸ್ಫುಲ್ ನಡೀತಾ
ಹ್ಞೂ ರೀ,
ಹಾ ಹೌನ್ರಿ.
ಇದೆ ಅಲ್ಲ, ಅದ್ಭುತ ಅಲ್ವಾ ಅದು?
ಹೌದ್ರಿ ಸರ್.
ಹಾ, ಏನ್ ಹೇಳ್ತೀರಿ ನೋಡ್ರಿ, ಅಮ್ಮ ಮಗಳು ಅಂತ ಅನ್ಕೊಂಡಿದ್ದೆ ನಿಜಕ್ಕೂ ನಾನೇ ಹಂಗ, ಇವ್ರು ಹಂಗೆ ಅಂದ್ರು, ಅಮ್ಮ ಮೇಲಿದ್ದಾರೆ ಬನ್ನಿ ಅಂತ.
ಹಾ ಅದ್
ಮ- ಹಾ, ಏನ್ ಹೇಳ್ತೀರಿ ಅಂತ ಸೊಸೆ ಮೇಲೆ?
ಹ್ಞೂ, ಅದೇ ನಾವು ಅನ್ನಂಗಿಲ್ರಿ ಹಂಗೆ ಸೊಸೆಯನ್ನು ಶಬ್ದನೇ ಎತ್ತಂಗಿಲ್ರಿ. ಯಾಕೆ ಎತ್ತಿದ್ರೆ ಅದು ಭಾವನೆಗಳೆಲ್ಲ ಬೇರೆ ಬರ್ತಾವ್ರಿ.
ಹಾ,
ಅದಕ್ಕೆ ನಾವು ಸೊಸೆಯನ್ನು ಶಬ್ದ ಎತ್ತಂಗೆ ಇಲ್ರಿ ಮನ್ಯಾಗ ಒಟ್ಟ.
ಹೌದಾ?
ಮಗಳ ರೀ. ಈಗ ಇನ್ನು ಇನ್ನೊಬ್ಬ ಸೊಸೆ ಅದಾಳ್ರಿ, ಆಕಿ ನಮ್ಮ ಮಕ್ಕಳೆಲ್ಲ ಅಕ್ಕ ಅಂತಾರ್ರಿ ನನಗೆ, ಅಮ್ಮ ಅನ್ನೋದಿಲ್ರಿ, ಅಕ್ಕ ಅಂತಾರ.
ಹಾ ಹಾ
ಅವ್ರ ಜೋಡಿ ಆಕಿನೂ ದೊಡ್ಡಾಕಿ ಅಕ್ಕ ಅಂತಾಳ್ರಿ. ಈಗ ನಮ್ಮ ಮಕ್ಕಳೆಲ್ಲ ಅಕ್ಕ ಅಂತಾರ್ರಿ ನನಗೆ. ಅಂದ್ರೆ ಲಘು ಲಘು ಹುಟ್ಟಿದ್ರಲ್ರಿ ನಮ್ಮ ಮನ್ಯಾಗ. ಇವ್ರೇನಂದ್ರು, ನೀವು ಮಕ್ಕಳ ಹಂಗೆ ಕಾಣಂಗೇ ಇಲ್ಲ, ಅಕ್ಕ ಅನ್ರಿ ಅಂತ
ಹಾ.
ಹಾ, ಎಲ್ಲಾರು ತ- ಅಮ್ಮ ಅನ್ನೋದೇ ಇಲ್ಲ, ಎಲ್ಲಾರು ಅಕ್ಕ ಅಂತಾರೆ.
ಅಕ್ಕ ಅನಿಸ್ಬಿಟ್ರು. ಎಲ್ಲಾರು ಅಕ್ಕ ಅಂತಾರ್ರಿ. ಅದಕ್ಕೆ ಈಕಿ ಬಂದ್ಮೇಲೆ ಈಕಿಗೆ ರಿಕ್ವೆಸ್ಟ್ ಮಾಡ್ಕೊಂಡು, ಒಬ್ಬಾಕಿರ ಅಮ್ಮ ಅನ್ನೋ, ನನ್ಗೆ ಅಮ್ಮ ಅನ್ಸ್ಕೊಳ್ಳೋದು ಆಸೆ ಐತಿ ಅಂತ. ಈಕಿ ಮಾತ್ರ ಅಮ್ಮನ ಅಂತಾಳ್ರಿ.
ಹೌದಾ?
ಅಪ್ಪ ತಪ್ಪಿ ಏನೂ ಅನ್ನಂಗಿಲ್ರಿ, ಅಮ್ಮನ. ಯಾರ ಕೇಳಿ
ಸೊಸೆ ಬಂದು ಏ ಬಹಳ ಮಜಾ ಐತ್ರಿ ನಿಮ್ದು, ಖುಷಿ ಆಯ್ತಪ್ಪ.
ಹಾ
ಹಾ
ಹಾಂ,
ಹ್ಮ್
ಹಾ.
ಹಂಗ್ರಿ ಒಟ್ಟ ಹಾಕಿ ಇದನ್ನ ಮಾಡೋದಿಲ್ರಿ
ಇಲ್ಲ, ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯ ಅಲ್ವಾ?
ಹ್ಮ್ ಹೌನ್ರಿ.
ಇವತ್ತಿನ ಜನ್ರೇಷನ್ ನಾವ್ ಅದನ್ನೆಲ್ಲ ಕಳ್ಕೊತಾ ಇದೀವಿ.
ಸರ್. ಒಂದು ಮಣಿ ಹೆಣ್ಣು ನಮ್ಮನ್ನ ನಂಬಿ ಬಂದಿರ್ತಾರ ಅಂದಾಗ, ಈಗ ನಮ್ಮ ಮನೆ ಹೆಣ್ಮಕ್ಳು ಮಂದಿ ಮನೆಗೆ ಹೋದಾಗ ಅವ್ರಿಗೆ ತ್ರಾಸ ಕೊಟ್ರೆ ನಮಗೆ ಹೆಂಗೆ ಆಕತಿ?
ಹ್ಮ್
ಈಗ ಅವ್ರ ತಾಯಿಗೂ ಹಂಗಾರಿ.
ಹ್ಮ್ ಹ್ಮ್.
ಅದನ್ನ ಈಗ ನಾವು ನಮ್ಮ ಮನೆ ಹೆಣ್ಮಕ್ಳಂಗೆ ಅವ್ರನ್ನ ಹೆಣ್ಮಕ್ಳಂಗೆ ಇಟ್ಕೊಂಡ್ಬಿಟ್ರೆ ಅವ್ರು ನಮ್ಮನ್ನ ಸರಿಯಾಗಿ ನೋಡೇ ನೋಡ್ತಾರ್ರಿ.
ಅಗ್ದಿ ಸರಳ.
ಅದು ಬರ್ತೈತಿ ಸರಳ. ಇಲ್ಲಿ ನಾವು ಮೊದಲು ನಾ ನಂಬದ್ರಿ, ಎರಡು ಕೈ ಕುಡಿದ್ರೆ ಚಪ್ಪಾಳೆ ಆಕತ್ರಿ.
ಹಾ
ಅದು ಮೊದಲು ನಾವು ತಲೆಯಾಗ ಇಟ್ಕೋಬೇಕ್ರಿ.
ಹಾ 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 ಹಾ
ಈಗ ಆಚಿಗೂ ಅದೇ ರೀತಿ ಕಲಿಸ್ಕೊಟ್ಟಿದ್ದೇನೆ ರೀ, ಹಂಗಾಗಿ ನಡೆಸಿದಾಳ್ರಿ.
ಓಕೆ.
ಅದಕ್ಕೆ ನಿಶ್ಚಿಂತಾಗಿ ನಾ ಸುಮ್ಮನೆ ಮ್ಯಾಲ್ ಕುಂತಿರ್ತೇನೆ. ಇಲ್ಲ ಮತ್ತು ಅದು ಚಿಂತೆ ಇರ್ತೈತ್ರಿ ಆ ಕಡೆ.
ಹಾ ಹಾ
ಹ್ಮ್, ಈಗೇನಿಲ್ರಿ ಚಿಂತೆ, ಮಾಡ್ತಾಳ ಅನ್ನೋದಿರ್ತೈತಿ. ಹಂಗೇನ್ರ ಒಂದು ಸ್ವಲ್ಪ ಏನ್ರ ತನ್ ಇದು ಅನಿಸ್ತಂದ್ರೆ ಫೋನ್ ಮಾಡಿ ಕೇಳ್ದಾಳ್ರಿ, ಅಮ್ಮ ಹೆಂಗೆ ಮಾಡಲಿ ಹೆಂಗೆ ಮಾಡಲಿ, ಹಿಂಗೈತಿ ಹಿಂಗೈತಿ ಅಂತ ಹಿಂಗೆ ಮಾಡ.
ಹ್ಮ್ ಏನ್ ರೇಷನ್ ಗೀಷನ್ ಎಲ್ಲ ಒಟ್ಟಿಗೆ ಹಾಕ್ತೀರಿ?
ಒಟ್ಟಿಗೆ ರೀ, ಒಟ್ಟಿಗೆ ಸರ್, ಒಟ್ಟಿಗೆ
ಹಾ, ಎಲ್ಲ ಒಟ್ಟಿಗೆ ರೀ. ಹಾ, ಒಂದ್ಸಲ
ಒಂದೇ ಸಲ ತಿಂಗಳಿಗೆ ಒಂದ್ಸಲ?
ಒಂದೇ ಸಲ ಒಂದು ಹಾಂ ಮಂತ್ಲಿ ಒಂದು ಸಲ ಹಾಕಿಸ್ಬಿಡ್ತಾನೆ.
ಒಂದ್ ಫೋನ್ ಮಾಡಿದ್ರೆ ಎಲ್ಲ ಅವ್ರು ತಂದ್ಕೊ. ಹ್ಮ್, ರೇಷನ್ ಆಯ್ತು,
ಹಾ
ಕಾಯಿಪಲ್ಯ ಮಾತ್ರ ವಾರಕ್ಕೆ ಎರಡು ಸಲ ಮೂರು ಸಲ ತರಿಸ್ತಾನೆ ರೀ.
ತರಕಾರಿ ಆಯ್ತು,
ಹಾ, ಏನೇನು ಎಷ್ಟೆಷ್ಟು ತರಿಸ್ತೀರಿ ಇದಕ್ಕೆ?
ಎಲ್ಲ ಕ್ವಿಂಟಲ್ ಗಟ್ಲಿ ರೀ ಇಲ್ಲೆಲ್ಲ,
ಕ್ವಿಂಟಲ್ ಗಟ್ಟಲೆ ಎಲ್ಲ
ಅಲ್ಲ.
ಎಲ್ಲ ಕ್ವಿಂಟಲ್ ರೀ ಇಲ್ಲಿ.
ಎಲ್ಲ ಕ್ವಿಂಟಲ್ ಗಟ್ಟಲೆ.
ನಾವು ಯಾವ್ದು ಕ್ವಿಂಟಲ್ಲೇ ಕರೀಲಿ.
ಈಗ ಜೋಳನೂ ಹತ್ತು ಕ್ವಿಂಟಲ್ ತಂದ್ರೆ ಒಂದು ತಿಂಗಳು ಆಗಿಬಿಡ್ತೈತೆ ರೀ.
ಓ
ಅಕ್ಕಿ ರೀ, ಎಲ್ಲ ಹೆಸರು ಕಾಳು ಎಲ್ಲ ಕ್ವಿಂಟಲ್ ಗಟ್ಲಿ ರೀ ಎಲ್ಲ ಇಲ್ಲಿ.
ಅಕ್ಕಿ ನಲ್ವತ್ತು ಪ್ಯಾಕೆಟ್ ಅಕ್ಕಿ ಬೇಕು ರೀ, ನಲ್ವತ್ತು ಪ್ಯಾಕೆಟ್ ಅಕ್ಕಿ ಬೇಕು ರೀ.
ಹಾ ಹಾ
ಅಕ್ಕಿ ಒಂದು ತಿಂಗ್ಳದ್ದು ಹಿಂಗೆ ನಮ್ಗೆ ಇಂತಿಷ್ಟು ಅಂತ ಗೊತ್ತಿರ್ತೈತೆ ರೀ.
ಎಲ್
ಎಣ್ಣೆ ಎಷ್ಟು ಹೋಗುತ್ತೆ ತಿಂಗಳಿಗೆ?
ತಿಂಗ್ಳಿಗೆ ಎಣ್ಣೆ ಒಂದು ಎಂಟು ಹತ್ತು ಡಬ್ಬಿ ರೀ.
ಹಾ, ಹತ್ತು ಎಂಟು ಹತ್ತು ಡಬ್ಬಿನೇ ರೀ. ಹೆಂಗೆ ಹೆಂಗೆ ಪಾರ್ಸಲ್ ಅಡಿಗೆ ಇವತ್ತು ನೋಡಿ ಒನ್ ಫಿಫ್ಟಿ ಪಾರ್ಸಲ್ ಇತ್ರಿ.
ಮತ್ತು ಇವತ್ತು ಹಾಂ ಹಂಗೆ ಬಂತಂದ್ರೆ ಹೆಚ್ಚು ಕಡಿಮೆ ಹೋಗತ್ತೆ ರೀ.
ಓ
ಪಾರ್ಸಲ್ ಅಡಿಗೆ ಎಲ್ಲ ಕಳಿಸಿ ಅವ್ರದ್ದೆಲ್ಲ ನೀವು ಮುಗಿಸಿ
ಹ್ಞೂ
ಹ್ಮ್ ದೊಡ್ಡ ಪಾರ್ಟು ಯಾವುದು ಹೋಟೆಲಲ್ಲಿ ಈ ನಿಭಾಯಿಸ್ಲೇಬೇಕು, ಇದು ಮಸ್ಟ್ ಅಂತ ಅನ್ನೋದು ಇಂಪಾರ್ಟೆಂಟ್?
ಕುಂತಿದ್ವಿ ರೀ ನಾವು.
ರೊಟ್ಟಿನ ರೀ ಮೇನ್.
ಮೇನ್ ರೊಟ್ಟಿ ಊಟಕ್ಕೆ ನಮ್ ಹುಡ್ಕೊಂಡ್ ಬರ್ತಾರೆ. ನಾವು ರೊಟ್ಟಿನೇ ಕೊಡೋದು ಇಂಪಾರ್ಟೆಂಟ್ ರೀ.
ಈ
ಬಿಸಿ ಬಿಸಿ ಕೊಡ್ತೇವೆ ರೀ, ಬಿಸಿ ಬಿಸಿ ಕೊಡ್ತೇವೆ,
ಬಸಪ್ಪಜ್ಜಾರ್ದು ರೊಟ್ಟಿನೇ ಐತ್ರಿ, ನಾವು ರೊಟ್ಟಿನೇ ಕೊಡ್ಬೇಕಂತ ಹೋರಾಡಕತ್ತೇವ್ರಿ.
ಹಾ
ನಾವು ರೊಟ್ಟಿ ಕೊಡ್ತೇವ್ರಿ, ಬಿಸಿದೇ ರೀ.
ಬಿಸಿ ಬಿಸಿ.
ಬಿಸಿ ಬಿಸಿನ ರೀ.
ಯಾರಿಗಿ ವೇಟಿಂಗ್ ಕುಂದ್ರಿ, ನೀವು ಬಿಸಿ ರೊಟ್ಟಿ ಬೇಕಂದ್ರೆ ವೇಟ್ ಮಾಡಿರತ್ತೇವ್ರಿ.
ಹ್ಮ್ ಆಮೇಲೆ ಸುಡೋ ಪದ್ಧತಿ ನಿಮ್ದು ಬೇರೆ ತರ ನೋಡಿದೆ ನಾನು.
ಹಾ,
ಅವು ಒಲಿ ಮೇಲೆ ಐತೆ ಸರ್ ನಮ್ದು ಮೊದಲ.
ಹಾ
ಈಗೀಗ ಸ್ವಲ್ಪ ಎಲ್ಲ ಹಿಂಗೆ ಶೂಟಿಂಗ್ ಅದು ಇದು ಬರಾಕತ್ತಿದ್ರಲ್ರಿ, ಅದು ಅಡ್ಗೆ ಮನೆ ಕಪ್ಪು ಅಣಸಾಕತ್ತೀವಿ ನಾವು ಒಂದು ಸ್ವಲ್ಪ.
ಹ್ಮ್
ಈಗಿನ ಮಂದಿ ಎಲ್ಲ ಕ್ಲೀನ್ ನೋಡ್ತಾರ ಅಂತೇಳಿ ಈಗ ಸ್ವಲ್ಪ ದಿವಸ ಆತ್ರಿ, ಒಂದು ವರ್ಷ ಎರಡು ವರ್ಷ ಆತನ, ಒಂದು ವರ್ಷ ಆತ್ರ ಅಷ್ಟೇ ಗ್ಯಾಸ್ ಮಾಡ್ಸೇನ್ರಿ.
ಒಂದ್ ವರ್ಷ ಆತ ಅಷ್ಟ. ಒಲಿನೇ ಐತ್ರಿ ನಮ್ದು.
ಅಲ್ಲ.
ಫಸ್ಟ್ ನಮ್ದು ಒಲಿ ಮೇಲೆ ರೀ. ಅದು ಹೆಂಗ್ರಿ ಹಿಂಗೆ ಉಬ್ಬಿದ ರೊಟ್ಟಿ ಮಾಡ್ತಿದ್ರಿ, ಫುಲ್ ಉಬ್ಬಿ ಪುರಿ ಹಂಗೆ ಉಬ್ಬಿದ ರೊಟ್ಟಿ ರೀ.
ಹ್ಮ್ ಹ್ಮ್ ಹ್ಮ್
ಅವಂತೂ ಮುಂಬೈ ಇಂಗ್ಲೆಂಡ್ ಸಹಿತ ಹೋಗ್ಯಾವ್ರಿ.
ಹೌದಾ?
ಹಾ, ಈಗೂ ನೀವು ಡೈಲಿ ಊಟನೂ ನಮ್ದು ಕೆನಡಾಕ್ ಹೋಗ್ತಾವ್ರಿ, ಅಮೇರಿಕಾಕ್ ಹೋಗ್ತೈತ್ರಿ ಈಗ ಹೋಳ್ಗಿ.
ಇಂಗ್ಲೆಂಡ್ಗೆ ಒಂದು ಎರಡುನೂರು ರೊಟ್ಟಿ ಹೋದ್ರಿ, ಒಂದು ಎರಡು ಕೆ ಜಿ ಕೆಂಪು ಚಟ್ನಿ ರೀ. ಅವಕಾಶ ರೀ
ಈಗಲೂ?
ಈಗ್ಲೂ ರೀ, ಇವತ್ತೇ ರೀಸೆಂಟಾಗಿ ಇವತ್ತೇ ನಾವು ನೂರ್ ರೊಟ್ಟಿ ಕೊಟ್ಟಿವ್ರಿ.
ಈಗಲೂ ರೀ.
ಅಮೇರಿಕಾಕ್ ಹೋಗೋದೈತ್ರಿ, ಕೆನಡಾಕ್ ಹೋಗೋದೈತ್ರಿ.
ಹ್ಮ್
ಶೇಂಗಾದ ಹೋಳ್ಗಿ ಒಯ್ತಾರೆ, ಶೇಂಗಾ ಚಟ್ನಿ, ಕೆಂಪ್ ಚಟ್ನಿ ಎಲ್ಲಾರು.
ಕೆಂಪು ಚಟ್ನಿ ಅಂತೂ ಕೆ ಜಿ ಗಟ್ಟಲೆ ಹೋಯ್ತಾರೆ.
ಹಾ,
ಹೌದಾ?
ಹ್ಞೂ
ಡೈಲಿ ನಮ್ಮ ಫಾ ಹಾ,
ಏಯ್, ಕೆಂಪು ಚಟ್ನಿ ಸಿಗೋದೇ ಇಲ್ಲ ನಿಮ್ಮಲ್ಲಿ, ಸಿಗುತ್ತಾ ಅದು?
ಹೌದು ಹೌದು ರೀ, ಕೆಂಪು ಚಟ್ನಿ ಐತ್ರಿ ಸರ್,
ರಾಕ್ ಮಸ್ತ್ ಐತಿ ನಮ್ ಟೇಸ್ಟ್. ಇವಾಗ ಊಟ ಮಾಡ್ತಿಲ್ಲ ನೋಡುವಂತ್ರಿ.
ಹಾ, ಹೆಂಗ್ ಕೊಡ್ತೀರಿ ಇದು?
ಅದು ಆರ್ನೂರು ರೂಪಾಯಿ ಕೆಜಿ ರೀ.
ಕೆಜಿ?
ಹಾ, ಯಾವಾಗ ಇಪ್ಪತ್ ಟ್ವೆಂಟಿ ಫೋರ್
ಯಾರು ಕೇಳಿದ್ರು ನಿಮ್ಗೆ ಯಾವಾಗ ಬಂದ್ರು ಕೆಂಪು ಚಟ್ನಿ ಸಿಗುತ್ತೆ?
ಸಿಗ್ತದೆ ಸಿಗ್ತದೆ ಸರ್,
ಅವರ್ಸ್ ಚಾಲೂ ಇರ್ತೈತ್ರಿ. ಅಲ್ಲಿ ಲೇಬರ್ ಇದ್ದೇ ಇರ್ತಾರೆ, ನಮ್ ಮ್ಯಾಗು ಕ್ಯಾಮ್ರಾ ಇರ್ತೈತ್ರಿ.
ಹ್ಮ್
ಹಿಂಗ್ ಬಂದಾರಂತೆ ಹುಡುಗರು ಫೋನ್ ಹಚ್ತಾರೆ, ಕೊಡಪ್ಪ ಅಂತ ಹೇಳ್ತಾರಮ್ಮ.
ಹಾ, ಏಯ್ ಅದ್ಭುತ. ಹಾ,
ಹೋಯ್ತಾರೆ ಸರ್.
ಹ್ಮ್,
ಹೌದಾ?
ರೊಟ್ಟಿ ಅಂತೂ ಭಾಳ ಹೋಗ್ತಾವ್ರಿ ಮುಂಬೈಗಂತೂ.
ಹಾ ಹಾ
ಈಗ ಫೋನ್ ಮಾಡೋದು ಇಲ್ಲಿಂದ ನಾವು ಬಸ್ಸಿಗೆ ಹಿಡಿದು ಅವ್ರು ತೊಗೊಳೋದು ಹಂಗೆ ರೀ.
ಹ್ಮ್
ಎಲ್ಲಾರು ಫೋನ್ ಮಾಡ್ತಾರೆ, ಕಟ್ಟಿಡ್ರಿ ನಾವ್ ಬರ್ತೇವೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗೂ ಬೆಂಗ್ ಇಪ್ಪತ್ತೂರ ಒಯ್ದ್ರು ಒಯ್ದ್ರು.
ಹೋಯ್ದ್ರಿ, ಇಪ್ಪತ್ತು ರೊಟ್ಟಿ ಹೋದ್ರಿ.
ಹ್ಮ್ ಹಂಗಾದ್ರೆ ಹೊಂದಾಣಿಕೆಯಿಂದ ಮಾಡಿದ್ರೆ, ಮನ್ಸಿಟ್ಟು ಮಾಡಿದ್ರೆ ಯಾವ ಬಿಸ್ನೆಸ್ ಎಲ್ಲಾದ್ರೂ ಸಕ್ಸಸ್ ಇದೆ ಅಂತ
ಹಾ, ಐತ್ರಿ ಐತ್ರಿ.
ಆಕತಿ ಆಕತಿ ಸರ್,
ಅಲ್ವಾ?
ಎಲ್ಲಾರು ಮೇನ್ ಇದು ಹೊಂದಾಣಿಕೆನೇ ರೀ ಮೇನ್ ಪಾಯಿಂಟ್ ಅಂದ್ರ.
ಆಕತಿ ಸರ್. ಒಂದು ಮನಸ್ಸು ಬೇಕ್ರಿ ಸರ್,
ಹಾ ಹಾ ಮನ್ಸು ಬೇಕು.
ಹೌನ್ರಿ.
ನಾವು ಅದನ್ನು ಇಂಪ್ರೂವ್ ಮಾಡಬೇಕು, ಚಲೋ ಮಾಡ್ಬೇಕು ಅನ್ನುವಂಥ ಮನಸ್ಸು ಬೇಕ್ರಿ ಮೊದಲು.
ಹ್ಮ್,
ಹ್ಮ್
ಹೆಂಗಾರ ಇರಲಿ ನಮ್ಗೆ ರೊಕ್ಕ ಬರ್ತೈತೆ ಬಿಡಂತ ನಾವು ಮಾಡಿದ್ವಿ ಅಂದ್ರೆ ಅಲ್ರಿ ಅದು.
ಅಲ್ಲ.
ಅದು ರೊಕ್ಕ ತಗೊಳ್ಳೋದಕ್ಕಿಂತಲೂ ಅವ್ರ ಹೊಟ್ಟೆ ತುಂಬ ಊಟ ಮಾಡಿ ನಮ್ಗೆ ಆಶೀರ್ವಾದ ಮಾಡ್ಬೇಕ್ರಿ, ಎಷ್ಟು
ನಾ ಅದೇ ಹೇಳ್ತೇವಲ್ರಿ ಯಾರ. ಹ್ಮ್ ಹ್ಮ್
ಹಾ
ಚಲೋ ಅಂತ. ಈಗ ಸೋಡಾ ಹಾಕಿದ ಅನ್ನ ಊಟ ಮಾಡಿದ್ರಂದ್ರೆ ಪಾಪ ಇಷ್ಟು ಉಂಡು ಕುಡ್ದು ಹೊಟ್ಟೆ ತುಂಬಿಡ್ತೈತ್ರಿ.
ಹ್ಮ್
ಈಗ ನಾವು ನಾರ್ತ್ ಇಂಡಿಯನ್ ರೀ, ಒಮ್ಮೆ ಇದನ್ನ ಉಂಡು ಉಂಡು ನಮ್ದೇ ಹೇಳ್ತೇನೆ ರೀ, ಇದನ್ನ ಉಂಡು ಉಂಡು ಬ್ಯಾಸರಾಗಿ ನಾರ್ತ್ ಇಂಡಿಯನ್ ಹೋಗ್ಯವ್ರಿ. ಪ್ರತಿಯೊಂದ್ರಾಗೂ ಸೋಡಾ ರೀ ಅದು.
ಹ್ಮ್
ಪರೋಟದಾಗ ತಗೋರಿ, ಏನು ತಗೋರಿ, ಎಲ್ಲದ್ರಾಗ ಸೋಡಾನ ಒಂದು ತಿನ್ನು ಕುಡ್ದು ರಗಡಾಗಿ ಹೋಗ್ತೈತ್ರಿ.
ಹ್ಮ್
ಇಲ್ಲಿ ನಮ್ಮಲ್ಲಿ ಎರಡು ಮೂರು ನಾಲ್ಕು ರೊಟ್ಟಿ ತಿಂತಾರೆ.
ಅಲ್ಲ, ನಿಮ್ ಊಟ ತಿಂದ್ರೆ ಹೆಂಗಿರ್ತೀರ ಅನ್ನೋದು ನೀವೇ ಸಾಕ್ಷಿ.
ಹಾ, ನಾವಂತೂ ರೊಟ್ಟಿ ತಿಂದವ್ರೇ ರೀ, ನಾ ಅಂತೂ ಪಕ್ಕಾ ರೀ.
ನೋಡಪ್ಪ ಇವ್ರು.
ಅಯ್ಯೋ, ನಾ ಹತ್ರ ಬೆಳಿಗ್ಗೆ ರೊಟ್ಟಿ ತಿಂದೆ ರೀ, ನಾ ತಳಗ ಊಟ ಮಾಡಿ ಮನಿಗ್ ಬರ್ತೇನ್ರಿ.
ಹಾ, ಏನ್ ಮಾಡ್ತಾರೆ ನಿಮ್ಮ ಮಕ್ಳು, ಏನ್ ಓದ್ತಾರೆ?
ಹ್ಞೂ
ನನ್ ಮಗಳು ಪಿ ಯು ಸಿ ಅದಾಳ್ರಿ ಫಸ್ಟ್ ಇಯರ್, ದೊಡ್ಡಕಿ.
ಹ್ಮ್ ಹ್ಮ್
ಈ ಸಣ್ಣವಳು ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಳ್ರಿ.
ಹ್ಮ್
ನನ್ನ ಮಗಳು ಸುದಕ್ಕೆ ಈಗ ನೋಡ್ರಿ ನಾ ಇಲ್ಲದೀನಿ, ನನ್ನ ಮಗಳು ಹ್ಯಾಂಡಲ್ ಮಾಡತ್ತಾಳ್ರಿ ಅಲ್ಲಿ.
ನೆಕ್ಸ್ಟ್ ಜನರೇಷನ್ ಹಾ ರೆಡಿ ಆಗ್ತಾ ಇದ್ದಾರೆ
ಕಲ್ಸ್ ಕಲ್ಸಬೇಕಲ್ರಿ.
ಹ್ಞೂ ಅಮ್ಮ ಕುಂದಿರ್ತಾಳ್ರಿ ನೋಡ್ರಿ.
ಅಲ್ವಾ? ಓಕೆ.
ಹ್ಮ್
ಹಾ, ಏನ್ ರಜಾ ಗಿಜಾ ಯಾವತ್ತಾದ್ರೂ ಇದೆಯಾ?
ಸಂಡೇ ರೀ ಬೆಳಿಗ್ಗೆ ಇರ್ತೈತೆ ರೀ, ಸಾಯಂಕಾಲ ಇರಂಗಿಲ್ಲ.
ಸಾಯಂಕಾಲ ಇವತ್ತು ಸಂಡೇ ಹಾಫ್ ಡೇ ರೀ, ನಾಲ್ಕು ಗಂಟೆ ಅಂತ ಅಷ್ಟೇ ರೀ.
ಅಷ್ಟು ಮಾತ್ರ?
ಹಾಂ, ವೀಕ್ಲಿ ಒನ್ ಟೈಮ್ ಅಷ್ಟೇ ಹಾಫ್ ಡೇ ರೀ.
ಹ್ಞೂ
ಹೌದಾ?
ಹ್ಞೂ, ಬಾಕಿ ಯಾವಾಗಲೂ ರಜೆ ಇರಲ್ಲ ರೀ.
ಹಾ ಹಾ ಹಾ
ಹೋಳಿ ಹೋಳಿ ದಿವಸ ಒಂದು ದಿವ್ಸ ಪೂರ್ಣ ಕೊಡ್ತಾನೆ ರೀ.
ಹೌದಾ?
ಹ್ಞೂ,
ಹೋಳಿ ದಿವಸ ಒಂದು ದಿವ್ಸ ಪೂರ್ಣ ಕೊಡ್ತಾನೆ.
ಹ್ಮ್ ಎಷ್ಟು ಊಟ ನಿಮ್ಮದು ಫುಲ್ ಎಲ್ಲ ಸೇರಿ? ನೂರ
ಮೂವತ್ತು ಅಂದ್ರೆ ನೂರ ಹತ್ತು ಊಟ ರೀ.
ಹೋಳಿಗೆ ಸೇರಿಸಿ
ಹಾ ನೂರ ಮೂವತ್ತು ರೂಪಾಯಿ.
ಸ್ವೀಟ್ ಹಿಡಿದ್ರೆ ನೂರ ಮೂವತ್ತು. ಹ್ಞೂ, ನಾರ್ಮಲ್ ಊಟ ಒನ್ ನೂರ ಹತ್ತು.
ಹಾಂ, ಬೆಳಿಗ್ಗೆ ಸಾಯಂಕಾಲ
ಹಾಂ, ಬೆಳಗ್ಗೆ
ಎರಡು.
ಟಿಫನ್ ಗಿಫನ್ ಏನಿಲ್ಲ?
ಇಲ್ಲ,
ಇಲ್ರಿ ಇಲ್ರಿ ಸರ್, ಊಟ ಅಷ್ಟೇ ರೀ.
ಹ್ಞೂ ಏನು ಬ್ರ್ಯಾಂಚ್ ಗಿಂಚ್ ಮಾಡ್ಬೇಕಂತ ಏನಾದರೂ ಇದೆಯಾ ಇದೊಂದೇನು?
ಬ್ಯಾಡ್ರಿ ಸರ್, ಯಾವ ಬ್ರ್ಯಾಂಚು
ಇದೇ ಒಂದನೇ ಇನ್ನೂ ಹೆಚ್ಚಿಗೆ ಮಾಡ್ಕೋತ ಹೋಗ್ತೇವ್ರಿ. ಎಲ್ಲಾರು ಹುಡ್ಕೊಂಡು ಬಸಪ್ಪಜ್ಜನ ಅಂತ ಬರ್ಬೇಕ್ರಿ ಇಲ್ಲೇ ಧಾರವಾಡಕ್ಕರಿ, ಬ್ಯಾರೆ ಕಡೆ ನೋಡೋಣ್ರಿ.
ಅಲ್ರಿ. ಬೇರೆ ಕಡೆ ಬ್ರ್ಯಾಂಚ್ ಮಾಡಿದೀವಿ ಅಂದ್ರು ಸರ್, ಅವ್ರು ಒಂದು ಸ್ವಲ್ಪ ಕೆಡ್ಸಿದ್ರು ನಮ್ಮ ಹೆಸರು ಕೆಡ್ತೈತಿ.
ಹಾ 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 ಹಾ
ಆ ಹೆಸರು ಕೆಡಬಾರ್ದು ಅನ್ನೋದಕ್ಕೆ ನಾವು ಬ್ರ್ಯಾಂಚ್ ಮಾಡಿಲ್ಲ, ಒಂದೇ ಇಟ್ಕೊಂಡು ಕುಂತಾನ್ರ.
ಹಾಂ, ಓಕೆ.
ಇಲ್ಲ ಭಾಳ ಮಂದಿ ಕೇಳಿದ್ರಿ, ಬೆಂಗಳೂರಾಗ ಕೇಳಿದ್ರು, ದಾವಣಗೆರೆ ಒಳಗೆ ಕೇಳಿದ್ರಿ, ನೀ ಏನೂ ಬೇಡಪ್ಪ, ನೀ ಬರೀ ಆಳು ಅಷ್ಟು ಕಳಿಸು, ಎಲ್ಲ ಇದನ್ನ ಮಾಡಿ ನಾವೆಲ್ಲ ಮಾಡಿಕೊಡ್ತೇವೆ ನಿನಗಂತ ಹೇಳಿದ್ರಿ.
ಹಾಂ, ಹ್ಞೂ
ಆಮೇಲೆ ಮಾತಾಡ್ತಾವ.
ಬ್ಯಾಡ್ರಿ ಸರ್, ಬ್ಯಾಡ್ರಿ ಅಂದ್ರಿ ಸರ್.
ಬೇಡ ಅಂತ. ಹ್ಞೂ ಖುಷಿ ಆಯ್ತಮ್ಮ.
ಹ್ಞೂ ರೀ ಸರ್,
ನೂರು ವರ್ಷ ತುಂಬಲಿ, ಇನ್ನೊಂದು ವಿಡಿಯೋ ಅದಕ್ಕೆ ಮಾಡೋಣ ಅದ್ರ ನಿಮಿತ್ತ.
ಮಾಡೋಣ್ರಿ ಸರ್, ಮಾಡೋಣ್ರಿ.
ಯಾಕೆಂದ್ರೆ ಇದೆಲ್ಲ ನಮ್ಮ ಪರಂಪರೆ, ಒಂದು
ಹ್ಮ್ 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 ನಮ್
ಹಾಂ ಪ
ಆಹಾರ ಪರಂಪರೆ ಅಲ್ವಾ?
ಪರಂಪರೆ ರೀ ಅದ ರೀ
ಹೌದು ಹೌದು ರೀ, ಹೌದು ರೀ ಸರ್.
ನಮ್ಮ ಉತ್ತರ ಕನ್ನಡ ನೂರು ವರ್ಷ ಅಂದ್ರೆ ಏನು ಹುಡುಗಾಟದ ಮಾತಲ್ಲ.
ಅದ. ಅಯ್ಯೋ ಎಲ್ಲಾರು ರೀ ಅದೇ ಅಂತ ನಾ ಅದೇ ಅಂತೀನಲ್ರಿ, ಯಾರ್
ಹ್ಮ್
ಎರಡ್ನೂರು ವರ್ಷ ಆಗಲಿ ಅಂತ ಹೇಳಿ ಆಶೀರ್ವಾದ ಮಾಡಿರ್ತಾರೆ.
ಯಾ ಜಾಬ್ ಮಾಡೋರಿಗೆ ಈ ತರ ಪ್ರೀತಿ ಸಿಗಂಗಿಲ್ಲ ರೀ. ಇದು ಬಸಪ್ಪಜ್ಜನ ಖಾನಾವಳಿಯಾಗ ಯಾರ್ಯಾರು ಅದೇವಲ್ಲ ಎಲ್ಲಾರು ಪುಣ್ಯ ಮಾಡಿದವ್ರಿಗೆ ಅಷ್ಟೇ ಬಸಪ್ಪಜ್ಜನ್ ಸಿಕ್ಕಿದ್ದ
ಹೌದು. ಹ್ಮ್ ನಾವು ಪುಣ್ಯ ಮಾಡೀವಿ ನಿಮ್ಮ ಊಟ ಅಲ್ವಾ?
ಅಯ್ಯೋ ಸರ್, ಈಗ ನೀವು ಊಟ ಮಾಡ್ರಿ, ಊಟ ಮಾಡಿ, ನಿಮ್ಮ ಆಶೀರ್ವಾದನ ನಮಗೆ ಪುಣ್ಯ ರೀ.
ಏ ಇಲ್ಲಪ್ಪ, ಜನ ಇಲ್ಲಿ ನೋಡ್ರಿ, ಅದೇ
ಅದ ರೀ.
ನೋಡ್ರಿ.
ಸಾಕ್ಷಿ. ಯಾಕೆ ನಡೆಯುತ್ತೆ ಅನ್ನೋದಕ್ಕೆ ಜನಗಳೇ ಸಾಕ್ಷಿ.
ಹಾ,
ಹೌದು ಹೌದು ರೀ ಸರ್, ಹೌದು ರೀ ಸರ್, ಹೌದು
ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ನಡೀತಾ ಇದೆ. ಆ, ಪಾಪ ಕ್ಯೂ ನಿಂತ್ಕೊಂಡಿದ್ದಿದೆ.
ಹೌದು ರೀ ಸರ್.
ಸಿಹಿ ಚಂದ್ರು ಸರ್ ಸದ್ಕೆ ನಮ್ ಫೈವ್ ಸ್ಟಾರ್ ಚೌಕ್ ಕೊಟ್ಟು ಹೋದ್ರು ಊಟ ಮಾಡಿ.
ಸೂಪರ್. ಹಾ ಹ್ಞೂ
ಹ್ಮ್,
ಅವ್ರ ಅಡ್ಡಕ್ಕೆ ಬಂದಾರ.
ಓಕೆ ಮಾ, thank you, ಒಳ್ಳೇದಾಗ್ಲಿ.
thank you. ಹ್ಞೂ.
ಹ್ಞೂ ರೀ ಸರ್, ಹ್ಞೂ ರೀ ಸರ್.
Thank you. ಗೆಳೆಯರೇ, ಇಷ್ಟೊತ್ತು ಬಸಪ್ಪ ಖಾನಾವಳಿ ಕತೆ ಕೇಳಿದ್ರಿ. ಇನ್ ಆರು ವರ್ಷ ಹೋದ್ರೆ ನೂರು ವರ್ಷ, ಆ್ಯಕ್ಚುಲಿ ಮೂರೇ ವರ್ಷ ಹೋದ್ರು ಸಾಕಂತ ಹೇಳಿದ್ರು. ಯಾಕಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲೇ ಶುರುವಾಗಿತ್ತು ಸರ್. ಬಟ್ ಈ ಜಾಗದಾಗ ಬಂದು ಆಗಿದ್ದಿಷ್ಟು ವರ್ಷ ಅಂತ ಹೇಳ್ತಾ ಇದ್ರು. ಒಂದು ನೂರು ವರ್ಷ ಒಂದು ಹೋಟೆಲ್ ನಡಿಬೇಕಂದ್ರೆ ಭಾಳ ಕಷ್ಟ, ಭಾಳ ಕಷ್ಟ. ಆ್ಯಕ್ಚುಲಿ ಧಾರವಾಡಕ್ಕೆ ಇದು ಮೊದಲನೇ ಹೋಟೆಲ್ಲು, ನೂರು ವರ್ಷ ಆಗಿರ್ತಕ್ಕಂಥದ್ದು ಇದು ಒಂದೇ ಹೋಟೆಲ್ಲು. ಹಾಗಾಗಿ ಧಾರವಾಡಕ್ಕೆ ಬಂದಾಗ ಒಂದು ಒಳ್ಳೆ ಊಟ ಮಾಡಬೇಕು ಅಂತ ಹೇಳಿದರೆ ಬನ್ನಿ ಇಲ್ಲಿಗೆ, ಊಟ ಮಸ್ತಾಗಿರುತ್ತೆ. ನಾನು ಊಟ ಮಾಡಿದೆ, ಭಾಳ ಚೆನ್ನಾಗಿತ್ತು. ರೊಟ್ಟಿ ಅಂತೂ ಅದ್ಭುತವಾಗಿ ಬಿಸಿ ಬಿಸಿ ಹಂಚಿನಿಂದ ತಟ್ಟೆಗೆ ರೊಟ್ಟಿ ಬರುತ್ತೆ. ಹಾಗಾಗಿ ಸ್ವಲ್ಪ ರಶ್ ಇರುತ್ತೆ, ಕಾಯಬೇಕು. ಬಟ್ ಕಾಯ್ದ್ರೂ ಚಿಂತಿಲ್ಲ, ಒಂದು ಒಳ್ಳೆ ಅದ್ಭುತವಾದ ಹೋಳಿಗೆ ಊಟ ನಿಮ್ದಾಗುತ್ತೆ. ಯಾರಾದರೂ ಧಾರವಾಡಕ್ಕೆ ಬಂದಾಗ ಬನ್ನಿ. ಇದು ಕೋರ್ಟ್ ಹತ್ರ ಇದೆ. ಕೋರ್ಟ್ ಹತ್ರ ಬಸಪ್ಪ ಖಾನಾವಳಿ ಧಾರವಾಡ ಅಂತ ಹೇಳಿದ್ರೆ ಯಾರಾದರೂ ಹೇಳ್ತಾರೆ. ಬನ್ನಿ ಒಂದ್ಸಲ ಇಲ್ಲಿ ಅದ್ಭುತವಾದ ಊಟ ಸವಿರಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.